ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಹಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ.
ಶಬಾಷ್. ಹೌದ ಹುಲಿಯ.
ಈ ರಾಮಾಚಾರಿನ್ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಗೆಂದೆಂದೂ ಹುಟ್ಟಲ್ಲ. ಆ ರಾಮನ ಬಲದವನು, ಚಾಣಕ್ಯನ ಛಲದವನು, ಈ ಮಣ್ಣಿನ ಮಗನಿವನು.
Wow, what a song.
ನಮಗೆ
Same rock star Jyothi ಹಾಡಿದಂಗ ಆತ್ ನೋಡ್ಲಿ. ಕೂದ್ಲ ಅರ್ಯಾಡ್ಸಿ ಯಾವ ಲೇವ್ ನಾವು ನೀವು ಗಂಡ್ಮಕ್ಳಿಗೆ ಏನು ಮನೆ ಹೈಕೋತ ಅಡ್ಯಾಡ್ತಾ ಜರ್ ಕಟ್ತಾ ಹೆಣ್ಮಕ್ಳು ಸಿಕ್ಕರೆ ಯಾವ ನಮನೆ ಹಾಯ್ಬಾರ್ದು.
ಹಾ ಹಂಗ ಬರ್
ನಿಮ್ ನಿಮ್ಮಂತ ಕಾಮುಕರು ಈ ಭೂಮಿ ಮೇಲೆ ಬದುಕೋದಿಕ್ಕೆ ನಾನು ಬಿಡೋದಿಲ್ಲ.
ಯಾವಲ್ಲ ಬಿಡಬೇಡ.
ಬಾರ ಬಾರ. ಹಂಗ್ಯಾಕ್ಲೆ ಮಂಗ್ಯಾಗ ಸಲೈನ್ ಹಚ್ಚಿದಾರ್ಗತ್ತೆ ಹಿಂಗ್ ಮಾಡ್ಕೋತ
ಒಮ್ಮೆ ಕಿವ್ಯಾಗ ಬಡ್ದಂಗ ಆತಲ್ಲ ಅದು.
ಹಂಗದು. ಮಹಾಪ್ರಭು ನೀವೇನಿಲ್ಲಿ ಸರ್?
ನೀವೆಲ್ಲೋ ನಾವು ಅಲ್ಲೇ
ನೀವು ಕೆ ಜಿ ಪಿಕ್ಚರ್ ಹೀರೋ ಅಲ್ವಾ? ಯಶ್ ಅವರು ಅದು ಗನ್ ಹಿಡ್ಕೊಂಡ್ ಬರ್ತಿರಲ್ಲ, ನೀವೇ ಅಲ್ವಾ
ಸರ್. ನಿಮ್ಗೆ ಸಿಟ್ಟಿದ್ರೆ ಕಾಲ ಬರ್ರೆ ಹೊಡೆದು ಬಿಡಿ ನಮಗೆ. ಸುಮ್ಮನೆ ಏನು ಸರ್, ಎಂತೆಂಥವ್ರು ಪುಣ್ಯಾತ್ಮ ಹೆಸರು ನಮ್ಗೆ ಹಾಕ್ತಿದ್ರಿ.
ಸರ್? ಎಲ್ಲೋ ಪಿಕ್ಚರಲ್ಲಿ ನೋಡಿದ್ದೀನಿ ಸರ್ ನಿಮ್ಮನ್ನ.
ಎಲ್ಲೋ ಪಿಕ್ಚರ್ನಲ್ಲಿ ನೋಡಿರ್ಬೋದು, ಬಾಹುಬಲಿ ಒಂದು ಎರಡು.
ಹಾಂ ಸರ್. ಯಾವ ಪಿಕ್ಚರಲ್ಲಿ? ಓ, ಬಾಹುಬಲಿ ಪಿಕ್ಚರಲ್ಲಿ ನೀವು. ಓ, ಗೊತ್ತಾಯ್ತು ಬಿಡಿ ಸರ್. ಅದು ಲಂಗ ಹೊತ್ಕೊಂಡ್ ಬರೋರು ನೀವೇ ಅಲ್ವಾ ಸರ್?
ಹೌದು, ಎಲ್ಲರ ಲಂಗಲ್ಲ ಲಂಗ ಅಲ್ಲಪ್ಪ ಅದು ಲಿಂಗ.
ಅದು ಪ್ರಭಾಸ್ ಅವ್ರು ಹೊತ್ತಿದ್ದು ಲಿಂಗ.
ಹ್ಮ್
ನಿಮ್ಮನ್ನ ನೋಡಿದ್ರೆ ಲಿಂಗ ಏನು ಹೊರೋಂಗ್ ಕಾಣುವಲ್ರಿ.
ಹಾ, ಎಲ್ಲರ ಕಾಸ್ಟ್ಯೂಮ್ಸ್ ನಾನು ಕೊಡ್ತಿದ್ದಲ್ಲ, ಹಿಂಗಾಗಿ ನಡೆಯುತ್ತೆ ಅದು. ಹೊಚ್ಚ ಎಲ್ಲಿ ಮಾತಾಡ್ತೀನಿ ನೀನು? ಬಾಹುಬಲಿ ಪಿಕ್ಚರ್ ನಾ ಎಲ್ಲಿಗೆ ಮುಂದೆ ಹೋಗ್ತಿದ್ದಿಲ್ಲ ಅದು.
ಹೌದಾ?
ಹೌದು, ಬಲ್ಲಾಳ ದೇವನ ಬಂಗಾರ ಮೂರ್ತಿ ಅಂತ ಕಾರಣ ಯಾರು ಮೇನು?
ಬಾವು ಯಾರು?
ನಾನು.
ನೀವೇನಾ ಸರ್?
ಎರಡು ಸಾವಿರದ ಎಂಟುನೂರು ಮಂದಿ ಹಿಂಗೆ ಸೀದಾ ಜಗಬೇಕಾದ್ರೆ ಇಪ್ಪತ್ತೈದನೇ ಉಲ್ಟಾ ಜಗ ಕತ್ತಿದ್ನಲ್ಲ ನಾನೇ.
ಸರ್ ಎಲ್ಲಿ ಹೊಡೆದ್ರೆ ಸಾಯ್ತೀರಿ ನೀವು?
ಯಾಕೋ
ನಿಮ್ಮ ನೂರು ರೂಪಾಯಿ ಟಿಕೆಟ್ ತೆಗಿಸಿ ನೀನು ಉಲ್ಟಾ ಜಗದ್ ನೋಡಕ್ ಬರ್ಬೇಕಾ? ಅಲ್ಲಿ ಏ ನೋಡಿಲ್ಲ ನೋಡಿನೋ ಸರ್.
ಅಲ್ಲಿ ಬಿಡಪ್ಪ, ಕೆ ಜಿ ಎಫ್ ಒಂದು ಎರಡು ನೋಡಿ, ಅದ್ರಾಗ ಮೇನ್ ಅದಿನ್ ನಾನು.
ಎಲ್ಲಿ ಎದ್ರಿ ಹೇಳಿ.
ಎಲ್ಲರೂ ತೆಗ್ನೆ ಹೋಗುದು ಕುಂಡ್ರಿಸಿರ್ತಾರ.
ಹೌದೌದ್ರಿ,
ಎಸ್ಸರು ಬಂದು ಇವರೆಲ್ಲರೂ ಉಡಾಯಿಸ್ಬಿಡಿ ಸಾಕಿವ್ರು ಅಂತಾರ. ಅವ್ರು ಬಂದು ಡಕ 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 ಹೊಡಿತಾರ. ಎಲ್ಲರೂ ಅಂಗಾತ್ ಬಿದ್ದು ಸಾಯ್ತಾರ.
ಸಾಯ್ತಾರ್ರಿ.
ಹತ್ತನೇದ ಉಲ್ಟಾ ಬಿದ್ದು ಯಾವಾ ಅಂತ ಬಿಟ್ಟು ಡಬ್ಬ ಸಾಯ್ತಾನಲ್ಲ ನಾನ.
ಅವ್ನು ಇಂಥ ಪಿಕ್ಚರ್ ತೆಗೆದಕ್ಕೆ ದಿವ್ಸಕ್ಕೆ ಒಂದೊಂದು ಪಿಕ್ಚರ್ ಪ್ಯಾಕೇಜ್ ಮುಚ್ಕೊಂಡು ಹೊಂಟಾವ. ನೀವು ಏನು ಪಿಕ್ಚರ್ ತೆಗುತ್ತೀರ?
ನಾ
ನಿಮ್ಮ ಪಿಕ್ಚರ್ ನಿಮ್ಗೆ ಅರ್ಥ ಆಗಂಗಿಲ್ಲ. ಪಿಕ್ಚರ್ ತೆಗೆದ್ರೆ ನಮ್ಮಂಗೆ ಹಿಸ್ಟ್ರಿ ಕ್ರಿಯೇಟ್ ಆಗುವಂಥ ಪಿಕ್ಚರ್ ತೆಗಿಬೇಕು.
ಹಾವು
ನಿಮ್ಮ ಎಷ್ಟು ತಾಸಿನ?
ನಮ್ಗೆ ಎರಡೂವರೆ ತಾಸಿದ್ದು ಈಗ ಮೂರು ತಾಸಿಗೆ ಬಂದವು.
ನಮ್ಮ ಮೂರ ನಿಮಿಷದ್ದು ಪಿಕ್ಚರ್.
ಏ ಹೋಗ, ಮೂರು ತಾಸು ಅವ್ರು ಇನ್ನೂ ನಮ್ಮ ಕ್ಲೈಮ್ಯಾಕ್ಸ್ ಮುದ್ರಂಗಿಲ್ಲ.
ನಮ್ಮ ನಾವು ಮೂರು ನಿಮಿಷನ್ಯಾಗ ಎಲ್ಲ ಮುಗಿಸ್ ಕೈ ತೊಳ್ಕೊಂಡು ಮನೆಗೆ ಬಂದಿರ್ತೀವಪ್ಪ. ನಮ್ಮ ಪಿಕ್ಚರ್ ಪಿಕ್ಚರ್ ಟಾಕೀಸ್ನ್ಯಾಗ ರಿಲೀಸ್ ಆಗಂಗಿಲ್ಲ.
ಮತ್ತೆ
ನಿಮ್ಮ ಭಾಳ ಆದ್ರೆ ಅವ್ನು ನೂರು ದಿವ್ಸ ಓಡ್ತಾವೆ. ನಮ್ಮ ಸಾವ ಇಲ್ಲ. ಹಂಗೆ ಕ್ರೋಮ್ ಓಪನ್ ಮಾಡಿದ್ರೆ ಓಡೆ ಓಡ್ತಾವೆ, ಓಡೆ ಓಡ್ತಾವೆ.
ಏ ನಾವು ಕಾಮ್ ಕುಮ್ ಕೀಮ್ ನೋಡಿಲ್ಲಪ್ಪ.
ಹೋಲ್ ಬಿಡು. ಎಲ್ಲಿ ನೋಡಿ? ಓ ಸರ್, ನೀವು ಸಿಂದಗಿ ಬಸ್ ಸ್ಟ್ಯಾಂಡ್ ಪೈಕನಿಗೆ ನೀರು ಹಾಕೋರು.
ಹಾ, ನಾನೇ ಎಲ್ಲರೂ ಬಿಟ್ಟು ಏ ಏನ್ ಮಾತಾಡ್ತಿದ್ದಿ ನೀನು? ಎಂಥ ವ್ಯಕ್ತಿ ಕೂಡ ಮಾತಾಡೋದ ಕಲ್ಪನೆ ಇದೆ ನಿನಗೆ? ನಾನು ಪೈಕರಿ ನೀರು ಹಾಕಂಗೆ ಕಾಣ್ತಾನ? ನಾನ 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 ನಾನ
ಸರ್, ಈ ಶರ್ಟ್ ಒಳಗೆ ಸೇಮ್ ಹಂಗ ಕಾಣಕತ್ತೀರಿ. ಇದೇನು ಸರ್ ಪಿನಾಯ್ಲ್ ಹಚ್ಕೊಂಡ್ರಿ ನಂಗೀಗ?
ಇಲ್ಲ, ಡೋಮ್ಯಾಕ್ಸ್ ಉಕ್ಕೊಂಡಿನಿ ಗಾ ನಾನವ.
ಮತ್ತೆ ಎಲ್ಲಿ ನೋಡಿ ಬೆಂಗಳೂರು ಸೈಡ್ ಏನಾರು ಅಡ್ಡಾಡ್ತಿರ್ತೀರ ನೀವು?
ಸರ್, ಗಾಂಧಿನಗರ ಪೂರ್ತಿ ನಂದೇ ಸರ್.
ಹಂಗಾದ್ರೆ ನೋಡಿನ ಸರ್, ಅದ ಗಾಂಧಿನಗರದಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಕತ್ತಿದ್ರಲ್ಲ.
ಹೌದು, ಎಲ್ಲರೂ ಬಿಟ್ಟು ಹ್ಞೂ ಎಲ್ಲರೂ ಬಿಟ್ಟು ಹೋಗಿರ್ತಾರ, ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ತೀನಿ ನಾನು.
ಹಂಗಾದ್ರೆ ದೊಡ್ಡ ಲಾಭ ನಿಂದು.
ಹೆಂಗ?
ಎಲ್ಲ ಊರ ಜಾತ್ರೆ ಚಾಲು ಅದು ಕಳೆದು ಬಿಟ್ಟು ಹೋಗಿರ್ತಾರ, ತೊಗೊಂಡ್ ಮಾರ್ಕೊಂಬಿಡು. ದೀಡ್ ನಮಸ್ಕಾರಕ್ಕೆ.
ಹ್ಞೂ ಅಪ್ಪಾಜಿ, ಟಾಟಾ ಏಸಿ ತೊಗೊಂಡ್ಬಿಡ್ತೀನಿ ನಾಳೆಯಿಂದ.
ಹಾಂ ಬೇಡ, ಟವರಸ್ ತೊಗೊಂಬ, ಭಕ್ತರು ಭಾಳ ಅದಾರ ಇಲ್ಲಿ.
ಯಪ್ಪ, ಇವ್ಯಾವಲ್ಲ ಏನು ನೋಡ್ರಿ ನೋಡ್ ನನ್ನ.
ಆಗ ಇಟ್ಟು ತೆಗೆದು ಬಿಟ್ಟಿದ್ರು ಗುರುತು ಸಿಗ್ತಿದ್ದೆ. ಅದನ್ನ ಹಾಕೊಂಬಂದಿ ಕೂನ ಸಿಗೋಲ್ ನೀ ನನಗೆ. ಇದ್ಯಾರಲ್ಲೇ ಚುಪ್ರಿದು?
ಇದು ನಮ್ಮ ಅವಂದಿದು ಜುಪ್ಪ.
ಯಾಕೆ ನಿಮ್ಮ ಮೌನ್ ತಲೆ ಕೂದ್ಲ ಇಲ್ಲ ಅಲ್ಲೇ
ನಮ್ಮ ಅಂತಂದಾಗ ಯಾರ ತಲೆ ಒಂದು ಕೂದಲೇ ಇಲ್ಲ ಅಪ್ಪಾಜಿ.
ಹಾಕಿದ್ಯಾಕೆ ನೀ ಹಾಕೊಂಬಂದಿ?
ಅದು ಏನಾಗೈತೆ ಅಂದ್ರೆ ಇಬ್ರು ನಡ್ಬರ್ಕ್ ಒಂದೈತೆ.
ಹಾ
ನಾ ಎಲ್ಲರೂ ಹೊರಗೆ ಹೊಂಟ್ರೆ ನಮ್ಮ ಅವ್ವ ಮನ್ಯಾಗ ಇರ್ತಾಳೆ, ನಾವು ಊರು ತುಂಬ ಅಡ್ಡಾಡಿ ಬರ್ತೀನಿ.
ಹಾ
ನಮ್ಮ ಅವ್ವ ಅಡ್ಡಾಡು ಆಸೆ ಆತಂದ್ರೆ ಅಕ್ಕಿ ಅಡ್ಡಾಡಿ ಬರ್ತಾಳೆ, ನಾ ಮನ್ಯಾಗ ಇರ್ತೀನಿ.
ಒಟ್ಟು ಇಬ್ಬರು ನಡ್ಬರ್ಕ್ ಒಂದ ಐತಿ.
ಹೌದೌದು.
ನಿನ್ ತಲೆಯಾಗ ಕೂದ್ಲಿಲ್ಲ, ನಿಮ್ಮ ಮೌನ್ ತಲೆಯಾಗ ಕೂದ್ಲಿಲ್ಲ ಅಂದ್ರೆ ನೀ ಬೋಳಿ ಮಗನ?
ನೋ. ಯಾರು ಏನ್ ಮಾತಾಡ್ತಾ ಇದ್ದೀಯೋ ಬಡ್ಡವರ?
ರುಕೋ ಜರ ಸಬರ್ ಏನ್ ಅನ್ಬಾರ್ದು ಅಂದಿಲ್ಲ. ಈಗ ನೀ ಏಯ್ ಏನಂದ ನನಗ?
ಏನ ಎಂತ ಶಬ್ದ ನನಗೆ ನೀನು? ಬೋ ಸುಂದರವಾದ ಬೋಳ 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 ಅಂತಾರ.
ನಿನ್ ತಲ್ಯಾಗ ಕೂದ್ಲಿಲ್ಲ ನಿನಗೇನಂತಾರ? ಹೌದಾ? ಈಗ ನಿಮ್ಮ ಮೌನ್ ತಲ್ಯಾಗ ಕೂದ್ಲಿಲ್ಲ ಆಕಿಗೆ ಏನಂತಾರ?
ಸುಂದರವಾದ ಬೋಳಿ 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 ಎಲ್ಲಿ?
ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ ನಿನಗ ಬೋಳ ಅಂತಾರ.
ಬೋಳೆ ಬೋಳಿ ಬೋಳ ಬೋಳ ಅಂತಾರ.
ನಿಮ್ಮ ಮೌನ್ ತಲ್ಯಾಗ ಕೂದ್ಲಿಲ್ಲ ಆಕಿಗೆ ಏನಂತಾರ?
ಬೋಳಿ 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 ಅಂತಾರ.
ಅಂದ್ಮೇಲೆ ನೀ ಯಾರ ಮಗ?
ಬೋಳಿ ಮಗಪ್ಪ. Thank you. ಸಮಾಧಾನ.
ಹೊಯ್ಕೋತ ಹೋತ್ ಬಿಡು.
ಯಾರು ಎಷ್ಟು ಮಂದಿ ಅದಾರ ಮಂದಿ?
ಹ್ಞೂ ಎಲ್ಲರೂ ನಿಮ್ಮ ಮಂದಿನ
ಅವು ಸುಮ್ ಸುಮ್ಕ ಏನೇನು ಅಂತಿದ್ರು ನನಗೆ. ಇದು ಚಲೋ ಐತಳು ಬೋಳಿ ಮಗ.
ಚಂದ ಐತಿಲ್ಲ. ನಾಳೆಗೆ ಬಿಡಿದು ಬಿಟ್ಟು ಆಧಾರ್ ಕಾರ್ಡ್ನ್ಯಾಗ ತಿದ್ದುಪಡಿ ಮಾಡಿಸು.
ಬೆಳಿಗ್ಗೆ ಅದು ಜಳಕ ಮಾಡ್ದ ಅದ ಕೆಲಸ ಅಪ್ಪಾಜಿ.
ಏನು ಅಂತ ಮಾಡಿಸ್ತೆ?
ಬಿ ಎಂ ಕಟ್ಟಪ್ಪ ಅಂತ ಮಾಡಿಸ್ಬಿಡ್ತೀನಿ.
ಇದೇನ್ಲೇ ಬಿ ಎಂ ಕಟ್ಟಪ್ಪ?
ಹಾಂ, ಬೋಳಿ ಮಗ ಕಟ್ಟಪ್ಪ.
ಹಾಂ ಚಂದ
ಆದ್ರೆ ನನಗೆ ನಿನಗೆ ಇಬ್ರಿಗೆ ಗೊತ್ತಿರ್ಬೇಕು. ಮೂರನೇ ಯಾವ ಚಾ ಕುಡಿಸಿ ಕೇಳಿದಂದ್ರೆ ಹೇಳ್ಬೇಕು, ಇವ್ರು sir B M Kattappa sir ಅಡ್ಡಾಡ್ತಾರ ಅಂತಂದ್ರೆ ಅವರು ಬಿ ಎಂ ಕಟ್ಟಪ್ಪ ಅಂದ್ರೆ ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಇವ್ರೇ ಅನ್ಬೇಕು.
ಅನ್ಬೇಕಣ್ಣ. ಇಲ್ಲೇ ನಾಯ್ಕೊಂಡ್ ತಿನ್ನಕ್ಕೆ ಅಡ್ಡಾಡಕತ್ತೀರಿ.
ನೀ ಬಂದು ಬಳದ ಇಲ್ಲಿ ಹಂಗಾರಿ ಇಲ್ಲ ರತ್ನ ಪಕ್ಷಿ ನೋಡಿರ್ತೀನಿ ನೀನು.
ಒಂದು ಅರ್ಧ ತಾಸು ಆತು. ಈ ಹೊತ್ನ್ಯಾಗ ಕನಕ ಪುಡಿ ಬಿಟ್ರೆ ಏನೂ ಅಡ್ಡಾಡೋದಿಲ್ಲ ಇಲ್ಲಿ.
ಅದಲ್ಲ ಮಾರಾಯ, ಪಾತ್ರೆಗಿತ್ತಿ ಪಾತ್ರೆಗಿತ್ತಿ
ಎಲ್ಲಿ ಪಾತ್ರಗೀತಿ ಬರ್ತಾವಲ್ಲ, ಫೈವ್ ಜಿ ಟವರ್ ಎಂದು ಮಾಡ್ಯಾರ ಮಾಡ್ಯಾರ ಎಲ್ಲ ಹಾಕಿ ಕೊಯ್ಕೋತವಿ, ಪಿಂಡ ತಿನ್ನಕ್ಕೆ ಕಾಯಿ ಬರೋಲ್ಲ.
ನಿನಗೆ ಹೆಂಗೆ ಹೇಳ್ಬೇಕು ಓ ಮಾರಾಯ, ಹುಡುಗಿ ಹೋದು ಹುಡುಗಿ.
ಓ ಆಕೆ ಆ ಕೈಕಾಲು ಹಿಂಗದಾವ, ಹಿಂಗೆ ಅಡ್ಡಾಡ್ತಾಳ ಆಕಿ. ಮಾದೇಶ ಮಾದೇಶ ಆತಾಳ ಆಕಿ.
ಯಪ್ಪ, ಹ್ಞೂ ನಾನಾ ಗಣೇಶ ತಿಪ್ಪೆ ಬಿದ್ದಿರ್ತೀನಿ, ಜಕ್ಕೊಂಡು ಹೋಗ್ಕಾಳ ಬಂದಕ್ಕಿ. ಏ ಸುರದ್ ರೂಪಾಯಿ ಹೆಣ್ಣಕ್ಕಿ.
ಆಕಿಂದ ನಿನಗೇನಾಗಬೇಕಾಗಿತ್ತು?
ಆಕಿ ನನ್ನ ಮದುವೆ ಹಾಕಿನ ಅಂತ ಹೇಳ.
ಆಗಿ ಬಿಡೋಕಿಲ್ಲೇ ಮುಗಿದೋಕಿತ್ತು.
ಹಾಕಿದ್ದೆ ಆದ್ರೆ ಏನ್ ಮಾಡೋದು? ಬದ್ಮಾಸ್ ಅವ್ರ ಸೋದರ ಮಾವದನಂತ.
ಅಪ್ಪಾಜಿ ಪ್ರೀತಿ ಪ್ರೇಮದ ವಿಷಯವಾಗಲಿ ಮದುವೆ ವಿಷಯ ಆಗಲಿ ಒಬ್ರಲ್ಲ ಒಬ್ರು ಅಡ್ಡಿ ಬರ್ತಾರ ಅಂಥದಕ್ಕೆಲ್ಲ ವಿಚಾರ ಮಾಡಬಾರ್ದು.
ಹಾ ಹಾ
ನೀವು ಒಬ್ಬದನ್ನ ತಂಜ್ಬೇಡ, ನಿನ್ನ ಹಿಂದೆ ನಾ ಇರ್ತೀನಿ.
ಭಾಳ ಹಿಂದಿರಬೇಡ, ಸ್ವಲ್ಪ ಮಗ್ಳು ಬರುತ್ತ ಬಾ.
ಹಂಗಲ್ಲೋ, ನೀ ಅಲ್ಲೇ ಹೊಕ್ಕಿಲ್ಲ, ನಾ ಹೇಳಿದ್ದು ನಿನ್ನ ಸಪೋರ್ಟಿಗೆ ಇರ್ತೀನಿ.
ಓ ಪುಸ್ ಮಾಡೋಕೆ ಅತ್ಯವಶ್ಯವಾಗಿ ದೋಸ್ತ.
ಹಾಂ ಹಾಂ ಹಾಂ
ಇಡೀ ದೋಸ್ತ ನಾ ಮೌನ್ ಬಿಟ್ರೆ ನಂಗೆ ಯಾರೂ ಇದ್ದಿಲ್ಲ.
ಹೌದು.
ಏನ ಮೇಲೆ ನೀ ನಂಗೆ ಸಿಕ್ಕಿಲ್ಲ ಬೇಡ, ಇನ್ನು ಮೇಲೆ ಈ ಊರು ಅಳಗಾಲ ಹಚ್ಚಿಬಿಡೋಣ.
ಹ್ಞೂ
ಇನ್ನು ಮೇಲೆ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣ ಅರ್ಜುನರಾಗೋಣ.
ಹೋಗೋಣ.
ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ. ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ, ನಾನು ಪ್ರೇಮ ಜೀವಿ,
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಆಡುಬಾರು ಸ್ನೇಹ ಜೀವಿ,
ಹೇ ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಜೀವಿ, ಆಡುಬಾರು ಸ್ನೇಹ ಜೀವಿ,
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ಪ್ರೀತಿ ಜಿಂದಾಬಾದ್. ಅಪ್ಪಾಜಿ, ಅವ್ರ ಮಾವನ ಕಚ ಕಚ ಕಡ್ದು ಬಿಡ್ಲ?
ಆ ಬೇಡ, ನಂಗೆ ರಕ್ತ ನೋಡ್ರೆ ಚಕ್ರ ಬಂದು ಬಿದ್ದುಬಿಡ್ತೀನಿ.
ಯಾಕೆ? ಮತ್ತೇನಾರ ಮಾಡ್ಲಿ?
ಅವನು ಬರೀ ಅಂಜಿಸ್ಬೇಕು, ಎಲ್ಲ ಕೋಮಾಕ ಹೊಕ್ಕ ನಾವ.
ಹ್ಮ್ ಹ್ಮ್ ಮತ್ತೇನಾರ ಮಾಡ್ಲಿ?
ಹಂಗ ಹಡ್ರ ಹುಡ್ರ ಅನ್ಬೇಕು ಅವ್ನು ನೋಡಿ.
ನಾ ಏನು ಗಾಡ್ಜಿಲ ಕೊಟ್ಟಿನಿ ಅಲ್ಲಿ ಹಡ್ರ ಹುಡ್ರ ಅನ್ನಕ?
ನೀ ಹೆಂಗ ಅಂಜಿಸ್ತಿ?
ಮಟ್ನಾಗ ನಾವು ನಂಜಿಸ್ತೀನಿ ಕಾಜಿ ಬಿಡು ಅಂದಂಗ ಆಕಿ ಹುಡುಗಿ ಯಾರ ಮನೆನಕ್ಕೆ ಅಪ್ಪಾಜಿ?
ಬೇಡ ಬೇಡ. ಇಲ್ಲಿಂದ ಎಂಟನೇ ಗಲ್ಲಿ
ನಮ್ದು ಅದ. ಹಾಂ, ಏ ಬೆಳಕಿಂಡ ಒಗದು ಬಿಡ್ತಾನ ಅಲ್ಲೇ.
ಹಂಗಾರೆ ನಾನು ಹೊಲ್ಟ್ರೆ ಕೊಟ್ರೆ ಪಟ್ಟ ಕೊಡ್ತೀಯ ಯಾಕಂಗಾರೆ? ಸಣ್ಣನ ಮೂಗು ಗಿಡ್ಡನ ಕಣ್ಣು, ಒಂದ ಹಾಡು ಹತ್ತು ಸಲ ಹಾಡ್ತಾಳ.
ಹಾಂ,
ಗಂಡ್ಮಕ್ಳ ಹಾಡು ಹಾಡಿ ಸುಮ್ಮನೆ ಹೋಗ್ಬಿಡ್ತಾಳ, ಏನ್ರ ಮಾಡ್ಕೊರಿ ಅಂತ.
ಅವ್ರ ಅಪ್ಪಗೆ ಕಣ್ ಕಾಣಂಗಿಲ್ಲನ?
ಜಗತ್ತಿನಾಗ ಕೆಟ್ಟ ಕುರುಡಂದ್ರ ಆ ಬದ್ಮಾಸ್ ಒಬ್ಬ.
ಇವ್ ನೋನ್ ಇದು ಬಸ್ ನಮ್ಮ ಡಿಪೋ ಕಡೆನ ಹೊಳ್ಳೈತಿದು. ನನಗೂ ಕಾಂಪಿಟೇಟರ್ ಯಾರೂ ಇಲ್ಲ. ನಾನು ಅವಿರುದ್ಧ ಆಯ್ಕೆಯಾಗಿ ಎಮ್ ಎಲ್ ಎ ಅಕ್ಕನ ತಿಳ್ಕೊಂಡಿದ್ನಿ. ನಾ ಮಿಕ್ಸರ್ಗೆ ನಿಂತ್ರೆ ಈ ಮಗ ಕುಕ್ಕರ್ಗೆ ನಿಂತಾನಿವ. ಬಾ, ನನ್ನ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್, ನಿಮಗೆಲ್ಲ ರಾಂಗ್ ಇನ್ಫಾರ್ಮೇಶನ್ ಆಗಿದೆ. ನಾ ಯಾವ ಎಲೆಕ್ಷನ್ ನಿಂತಿಲ್ಲ ಸರ್.
ಯಾಕೆ ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ಇಲೆಕ್ಷನ್ಗೆ ನಿಂತು ಮಂಗ್ಯಾನ ಮಗ ನೀನ.
ಏಯ್, what to mean by that?
ದಟ್ಟ ಅಲ್ಲ, ನಿಮ್ಮ ಮೋನ್ ಕೊಂಜಾಳ ದಂಟ. ಅವ್ರ ಸ್ವಾದರ ಮಾವ ಬೇರೆ ಯಾರು ಇಲ್ಲ, ನಾನು. ಬಾ ಕಡಿ ಬಾ ಕಡಿ ಬಾ.
ನೀನಾ?
ಹ್ಞೂ,
<laughs> ನೀನ್ ನೋಡ್ರೆ ನಗಬೇಕು ಅಳಬೇಕು ಒಂದು ಅರ್ಥ ಆಗ್ತದೆ.
ಎರಡು ರೋಗ ಒಂದು ಮಾಡು.
ಎಷ್ಟು ದಿವಸ ನೀ ಮಾಡ್ಲಾರ್ದ ಬರೀ ಒಂದು ನೋಡದಲ್ಲಿ ನೋಟದಲ್ಲಿ ಮಾಡಿದ್ದೀನಿ ನಾನು.
ಏನು ಮಾಡಿ ಅಂಥದ್ದು?
ಆಕೆ ನಾನು ನೋಡಿದ ಕೊಳ್ಳ ನಿಮ್ಮಂಥ ಸುರದ್ರೂಪಿ ಗಂಡನೇ ಮದುವೆ ಆಗಬೇಕು ಸರ್ ಅಂದಳಾಕಿ.
ಭಾಳ ಖುಷಿ ಪಡಬೇಡ ದೋಸ್ತ.
ಹಾಕ
ಈ ಊರಾಗ ಒಂದು ಐವತ್ತು ಮಂದಿ ಹುಡುಗರಿಗೆ ಹಂಗೆ ಹೇಳ್ಕೊತ ತಿರ್ಗಾಡಲಕ್ಕಿ.
ಅಂದ್ರೆ ಅದು ಒಬ್ರೇಟೆಡ್ ಇಲೆಕ್ಟ್ರಿಕಲ್ ಸ್ಕೂಟಿ ಅಲ್ವಿ,
ಎಲ್ಲರೂ ಹತ್ತಿ ಅಡ್ಡಾಡು K S R T C bus ಅದು.
ಸಿಟಿ ಬಸ್ಸಾ
ಹ್ಞೂ, ಬಾಗಿಲಾಡಿರ್ತಾವ. ಹತ್ತಾರ ಮುಂದಿನ ಬಾಗಿಲು ಹತ್ಬೋದು, ಬ್ಯಾಸರ ಆದ್ರೆ ಹಿಂದಿನ ಬಾಗಿಲು ಇಳಿದ್ಬಿಡುದು.
ದೋಸ್ತ್? ಹಂಗಾರ ನಾವಿಬ್ರೀಗ ಟಿಕೆಟ್ ತಗೊಂಡು ಸೆಂಟರ್ದಲ್ಲಿ ನಿಂತಿದ್ದೀವಿ.
ಇಲ್ಲ, ನಿನಗೆ ಟಿಕೆಟ್ ಸಿಕ್ಕಿಲ್ಲ, ಕ್ಯಾರಿಯರ್ ಮೇಲೆ ಜೋತಾ ಬಿದ್ದೀನಿ.
ದೋಸ್ತಕಿ ನನಗೂ ಅನ್ಯಾಯ ಮಾಡಾಳ, ನಿನಗೂ ಅನ್ಯಾಯ ಮಾಡಾಳ.
ಹೌದ್ಲೇ,
ಇನ್ ಮ್ಯಾಲೆ ಯಾವ ಪುರ ಪುರುಷರಿಗೂ ಅವಮಾನ ಮಾಡಿರ್ಬಾರ್ದಕ್ಕಿ.
ಮಾಡ್ಬಾರ್ದಕ್ಕೆ
ಗಂಡಸ್ರಂದ್ರ ಗಡ್ಡ ಗಡ್ಡ ನಡಕ್ಬೇಕಕ್ಕಿ.
ಜ್ವರ ಬರ್ಬೇಕಾಕಿಗೆ.
ಬರ್ಲೇ, ಈ ಸಲ ಸೀರಿಯಸ್ ಆಗಿ ವಿಚಾರ ಮಾಡೋಣ.
ಬರ್ಲಿ ಅಪ್ಪಾಜಿ, ಒಟ್ಟು ಕಾಲ್ಮರ್ಲಿ ಹೊಡ್ಸ್ಬೇಕತ್ತೇನ?
ಯಾಕೋ
ಇಷ್ಟು ಸಣ್ಣ ವಿಷಯಕ್ಕೆ ಯಾಕೆ ಸೀರೆ ಕಳೋದು ವಿಚಾರ ಮಾಡುದ್ಲೆ?
ಅಂದಾಗ ಬರ್
ಪೊಲೀಸರು ಹಿಡ್ಕೊಂಡು ಹೋಕ್ಕರ್ಲೆ.
ಏ ಪೊಲೀಸಪ್ಪ, ನಾ ಯಾವಾಗ ನೋಮರೆ ಸೀರಿಯಸ್ ಏ ಸಿ ಆಕಿ ಸೀರೆ ಉಟ್ಟಿದ್ದಾರ ನೋಡಿಯ ನೀನು?
ಈಗ ಅಂದಲ್ಲ, ಮತ್ ನೀನ ಅಂದೆಪ್ಪ.
ಯಪ್ಪ ಸೀರಿಯಸ್ ಅಂದ್ರೆ ಗಾಂಭೀರ್ಯವಾಗಿ ವಿಚಾರ ಮಾಡೋಣ.
ಓ, ಇದು ಇಂಗ್ಲೀಷನಾ?
ಹ್ಞೂ ಇಂಗ್ಲೀಷ್ ಪೂಜೆ.
ಹ್ಞೂ, ನಾ ಸೀರೆ ನಾಡ್ಪ.
ಅಮ್ಮ ನನ್ನ ಹಿಡ್ತಾ ಹಿಡಿದ ತಾಯೇ.
ನಿಮ್ಮವ್ ಇಲ್ಲೇ ಗೊಂಜಾಳ ನೀಡಿಸ್ಕೊಳಕ್ ಬಂದ್ಲ. ಓ, ಮತ್ತ ಅಮ್ಮ ತಾಯಿ ಪೀಸ್ ನೀಡಿಸ್ಕೊಳ್ಳಾರ್ಗತಿ ಒದರ್ತೇನೆ.
ಬೀಗ ತಗೊಂಬಂದ್ರೆ ಅಕ್ಕಿ ಯಾಕೆ ಬರ್ತಾಳೆ? ಅಕ್ಕಿ ಅಕ್ಕಿ ಅಕ್ಕಿ
ಓ, ನಿಮ್ಮ ಅಕ್ಕ ಬಂದಳ. Hi sister.
ನಮ್ಮ ಅಕ್ಕ ಅಲ್ಲಿ ನಿಮ್ಮ ಅಕ್ಕಿ ನಮ್ಮಿಬ್ಬರಕ್ಕಿ ಇಬ್ಬರಕ್ಕಿ ಇನ್ನೂ ಆಗಿಲ್ಲಕ್ಕಿ ನಲ್ಲೇಕ್ಕಿ ಬಂದು ಬಂದು ಹಾಡು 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 ಹಾಡು
ನಮ್ಮ ಅಕ್ಕ ಇಬ್ಬರಕ್ಕಿ. ಹಾಂ ಹಾಂ ಬಂದಳ. ನಾಯಿ ಮೇಡ ಹಾಡಲ್ಲ ಅಪ್ಪಾಜಿ. ಆದ್ರೆ ಒಟ್ಟು ಒನ್ ಕಂಡೀಷನ್, ಆಕಿ ಸಂಬಂಧ ನಾವಿಬ್ರು ಜಗಳಾಡಬೇಡ.
ಕೈ ಮಾಡ್ಬೇಡ ಹಂಗೆಲ್ಲ. ಉಪ್ಪ ಹಿಂಗಾಸ್ ಬಂದ್ಯಾ?
ಏ ಹಿಂಗಾಸಿ ಬರ್ತಾನ ಒಳ್ಳೆ ಅಪ್ಪಾಜಿ.
ಆ
ಹುಡುಗಿಯರ್ ರಗಡ್ ಸಿಗ್ತಾರ, ಆದ್ರ ದೋಸ್ತಿ ದೋಸ್ತಿ
ಏ ಅಪ್ಪಾಜಿ ನನ್ನ ಬಾಯಾಗಿನ ಎಲ್ಲ ಮಾತು ಕಸ್ಕೊಂಡ್ಬಿಟ್ಟು ನೋಡಿ ನೀನು.
ಕಸ್ಕೊಂಡ್ಬಿಡ್ತಾನ ಒಮ್ಮೊಮ್ಮೆ.
ಅಪ್ಪಾಜಿ ಆಸ್ತಿ ಹೋದ್ರೇನಾತೋ ದೋಸ್ತಿ ದೊಡ್ಡದು, ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು.
ಇನ್ನೊಮ್ಮೆ ಹೇಳು. ಹಂಗಾದ್ರೆ ನಿಮ್ಮ ಮನಿ ಹೊಲ ನನ್ನ ಹೆಸರ್ಲೆ ಹೆಚ್ಚಿ ಬಿಡ ಅಪ್ಪಾಜಿ.
ಹಲೋ, ಇಲ್ಲಿ ರೋಡ್ ತಪ್ಪಿಸ್ಕೊಂಡು ನೀ ತೆಗ್ಗದ್ದೀನಿ ಬಾಳದವು, ಹಿಂಗಾಸ್ ಬಾ ಹಿಂಗಾಸ್ ಬಾ.
ಗೊತ್ತತ್ ನಿಮ್ಮ ಅವ್ರ ದೋಸ್ತಿ ಅಂತೀರಿ, ಯಾರೋ ಹತ್ತು ರೂಪಾಯಿ ಕೊಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಬಿಡ್ತೀರಿ ನಿಮ್ಮ ಅವ್ರು ನೀವು. ಆದ್ರ ರೊಕ್ಕದ ವಿಚಾರ ಹೆಂಗಾರ ಇರ್ಲಪ್ಪ, ಆದ್ರ ಆಕೆ ಸಂಬಂಧ ನಾವಿಬ್ರು ಜಗಳ ಬೇಡ.
ಆಮೇಲೆ ಹಾಂ ಹಾ ಹೇಳಿ.
ಒನ್ ಕಂಡೀಷನ್, ಆಕೆನಾರ ನನಗೆ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓಕೆ.
ಅಕಸ್ಮಾತ್ ಆಕೆ ನಿನಗೆ ಹ್ಞೂ ಅಂದ್ರ ನೀನ ಸುಮ್ಮನೆ ಹೋಗ್ಬಿಡು.
ಓ ಯಾಕಪ್ಪ ಎರಡು ಸಲ ಸುಮ್ಮ ಹಾಕೇನು ಬ ಕರಿಬೇಕಾ ಬಡ್ದ್ರೆ ನನ್ನ ಮಗನ್ನ?
ಹ್ಮ್ ಯಾರೋ ಒಬ್ರು ಹೋಗಂತು.
ಹಂಗಿಲ್ಲ ಸರ, ಆಕಿ ನನಗೇನ್ರ ಒಂದು ನೀ ಸುಮ್ಮ ಹೋಗ್ಬೇಕು, ನಿನಗೇನಂದ್ರೆ ಸ್ವಲ್ಪ ಹರದತ್ತದ ಬಟ್ಟಿ ಹೊಲದ್ ಬರ್ತೀನಿ ನಾನು.
ಅದನ್ನೇನು ಒಲ್ಲ ಮಠ ಬಿಡಂಗಿಲ್ಲ ನಾ. ಸೂಜಿದಾರ ನಿನ್ ತಲೆ ಚುಚ್ಚಿ ಕಳಿಸ್ಬಿಡ್ತೀನಿ.
ಹತ್ತಿ ವಯಸ್ಸಾಗ ಕೊಟ್ಟು ಕಳಿಸ್ಬಿಡ್ರಿ ಕಾರ್ಗಡೆಗೆ ಬಂದು ಅಕ್ಕಿ ಬಗ್ಗೆ ಒಂದು ಕೆಟ್ಟ ಹಾಡು ಹಾಡು.
ಹ್ಞೂ ಬಾಂದಳ ಬಾಂದಳಕ್ಕೆ ನಿನ್ನ ಬಗ್ಗೆ ಹಾಡನ್ನ ಹತ್ತು ರೂಪಾಯಿ ಕೊಡ್ಬೇಡ, ಹಂಗ ಹಾಡ್ತಾನ.
ನನ್ನ ಬಗ್ಗೆ ಹಾಡುಗಳಿವಿ ಯಾವ?
ಹಾ ಹಾ ಹಾಡ್ಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ನಾ ಬರದೀನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ. ಕೆಂಪಣ್ಣ ಹೆಣ್ಣಾಕಿ ನಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
हमने तुमको दिल ये दे दिया ये भी न पूछा कौन हो तुम, ए फैसला जो दिल ने किया, ए फैसला जो दिल ने किया।
ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯಂಗ ಮಾಡಿದೆ. ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿಯಂಗ ಮಾಡಿದೆ.
ಎಷ್ಟು ಚಂದ ನಾರುತ್ತವ ನನ್ನ ಕೂದಲ.
ನಿಮ್ಮ ಮೌನು ಹೆಗ್ಗನ ಸತ್ತಂಗ ನಾರಗತ್ತಾವು, ಚಂದ ನಾರ್ತವ. ನಿಮ್ಮ ಅವ್ಗ ಹೇಳಿ ಸಬಕಾರ ಪುಡ ನೆನೆ ಇಡ ಅಂತ ಹೇಳೋನು.
ಅಪ್ಪಾಜಿ ಅದು ಏನ್ರ ಆಗೋಲ್ತಕ್ಕ ಸ್ವಲ್ಪ ಬೇಸ್ ಬಾರ್ಸಂಗ್ ಸಾವಕಾಶ ಬಾರ್ಸ ಅಂತ ಹೇಳು, ಅದು ಪುಟ್ಯಾಕತ್ತದು.
ಆ ಯಾಕ? ಹಾ ಕಡಿಮೆ ಇಟ್ಕೊರಪ್ಪ, ಕಡಿಮೆ ಇಟ್ಕೊ. ಹೇಳಿನಿ ಹೇಳಿ.
ಬಂದಳು ಕಾಂಚನ.
ಓ ಬಂದಳಲ್ಲ.
ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ. ಪ್ರೇಮವೇ ಲೀಲಾ.
ನಾ ಪ್ರೇಮವೇನಿಲ್ಲ, ಪ್ರೇಮವೇನಿಲ್ಲ, ನಾ ಪ್ರೇಮವೇನಿಲ್ಲ.
ಹೇ ಬಪ್ಪಾರೆ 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 ಈ ಹೆಣ್ಣ, ಹೇ ಬಪ್ಪಾರೆ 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 ಈ ಹೆಣ್ಣ, ಬಾ ಪಪ್ಪಿನು ಕೊಡುತ್ತೀನಿ ನಿನಗ ಸಲೈನ ಹಚ್ಚುತ್ತೀನಿ, ಬಾ ಪಪ್ಪಿನು ಕೊಡುತ್ತೀನಿ ನಿನಗ ಸಲೈನು ಹಚ್ಚುತ್ತೀನಿ.
ಹೌದಾ? ಆ
सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक मुझे प्यार करो, मुझे प्यार करो,
ಹೌದಾ?
ಓ
मुझे प्यार करो, मुझे प्यार करो.
ಸಂಜೆಲೆ ಹಿಡದ ಮುಂಜಾನೆತನ, ಮುಂಜಾನೆ ಹಿಡದ ಸಂಜಿತನ, ತಿರುಗೋ ಭೂಮಿ ತಿರುಗೋತನ, ಸೂರ್ಯ ಚಂದ್ರ ಇರುವತನ, ನಾ ಮಾಡ್ತನ ಪ್ರೀತಿ ಮಾಡ್ತನ,
ಹೌದಾ?
ಹಂಗೇಳೋ ಹಂಗೇಳ.
ನಾ ಮಾಡ್ತನ ಪ್ರೀತಿ ಮಾಡ್ತನ.
ಎಷ್ಟು ಚಂದನ ಇರ್ತಾವ ನನ್ನ ಕೂದಲ.
ನಿಮ್ಮ ಒಳ್ಳೊಳ್ಳೆ ಅದಕ್ಕೆ ಹೋಗಿ ಕಿತ್ತು ಬಿತ್ತಂದ್ರೆ ಏನು ಮಾಡ್ತೀವಿ? ಸುಮ್ಮನೆ
ಅಪ್ಪಾಜಿ ಅವಾಗ ಸ್ವಲ್ಪ ನೆನಪು ಮಾಡ್ಕೊಂತೀರ, ಈಗ ಹಾರಿ ಬಡ್ಬಿಡ್ತೀನಿ ನಾನು.
ಬೇಡ ಬೇಡ ಬೇಡ.
ಎರಡು ಮಂಗೆಗಳು ನಿಂತು ಏನು ವಿಚಾರ ಮಾಡಕತ್ತಾವು?
Yes, your exactly and correctly and perfectly madam. ಒಂದು ಹೆಣ್ಣು ಮಂಗೆ ಟಿಕ್ಲಿ ಡ್ರೆಸ್ ಹಾಕೊಂಡ್ ಬಂದಾಗ ಎರಡು ಗಂಡು ಮಂಗೆಗಳು ನವಿಲಿಗೆ ಪುಚ್ಚಾಕೊಂಡು ಹೇಳ್ಬೇಕಲ್ಲ.
ಎಸ್, ಒಂದು ಕೂದ್ಲಿದ್ ಮಂಗ್ಯ, ಒಂದು ಟಕಳೆ ಮಂಗ್ಯ.
ಆ ಅಕ್ಕಿ ಅಂದ್ರೆ ಕೇಳಿದ್ದೆ ನಾವು ಹುಚ್ಚಪ್ಪ ಕೋತಂಬರಿ
ಸಾರಿ, ಅದು ಬಾಯ್ ತಪ್ಪು ಬಂದ್ಬಿಡ್ತೇವೆ ದೋಸ್ತ.
ಅನ್ಬಾರ್ದು ಅನ್ಬಾರ್ದಂಗಿಲ್ಲ.
ಅನ್ನಂಗಿಲ್ಲ ಅನ್ನಂಗಿಲ್ಲ ತಗೋ.
ಹ್ಮ್
ಅಯ್ಯ, ಇವ್ರು ಇಲ್ಲೇ ಅದಾರಲ್ಲ.
ಅಪ್ಪಾಜಿ ಇವ್ರು ಐವತ್ತು ಮಂದಿ ಈಗ ಬಂದ್ಬಿಟ್ರ.
ಅವರಲ್ಲಿ ನಿನ್ನ ಕರೆಕ್ಟಾಳ
ನನ್ನ
ಹಾಯ್
ನೋಡು ನೋಡು ಎಷ್ಟು ಒಳಗಿಂದ ಬತ್ತೋಡೋದು.
ಒಳಗಿಂದ ಬರ್ತಕ್ಕೆ ಎಲ್ಲ ಒಳಗಿಂದ ಬರ್ತಾವ.
ನಂದು
ನಿಂದು ಹೊರಗಿಂದ ಬರೋಲ್ಲಪ್ಪಾಜಿ.
ಒಳಗ ಬಂದಾಗೈತೆ ನಂದು. ಹಾಯ್ ನಲ್ಲಿ ಸಿಕ್ಕೈತೆ ಒಳಗ.
ಅಂಕಲ್.
ಏನು ಮೈ ತುಂಬ ತೂತ್ ಕೇಳವ ಅವ ಇನ್ನ ಅಕ್ಕಿ ಸಿಟ್ಟು ಬಂದಿಲ್ಲ ನನಗೆ, ನೀ ಏನಂದಿಲ್ಲ. ಅಂಕಲ್ ಹೊಡಿತೀನಿ ಸುಬಿಟ್ಟು ಹ್ಞೂ ಬಿಟ್ಟು ಮೆಟ್ಲು ಹೊಡ್ಕಿನ ಪೆಟ್ಟು ಹತ್ತೊಡಿ ಮಾತು.
ಅಪ್ಪಾಜಿ, ನಿನ್ನೆಟ್ಟಿಕ್ಕಿ ನಡು ರೋಡ್ನ್ಯಾಗ ಮರ್ಯಾದೆ ಕಳೆದಾಳ ಅಂದ್ರೆ ನೀ ಬಿಡಬೇಡ, ತೋರ್ಸು, ತಗ ತೋರ್ಸು.
ಹಾ ಈಗ ಈ ಏನು ರೇ
ಒಳಗಿನ ಆಕ್ರೋಶದ ಕುದಿಯ ಚಾಲಿಯನ್ನು.
ಜ್ವಾಲಾಮುಖಿ ಕೆಂಪಂದು
ಹ್ಮ್ ಕೆಂಪೈತೆ ನಿಂದು?
ಜ್ವಾಲಾಮುಖಿ ಕೆಂಪ ಇರುತ್ತ,
ಕೆಲವೊಂದು ಕಾರ್ಗ ಇರ್ತಾವಲ್ಲ
ಅವು ಎರಿ ಭೂಮಿಯಾಗ ಸ್ಫೋಟ ಆಗಿರ್ತಾವು.
ನಿಂದು.
ಜೋಳದಂಟ ಯಾವಲೇ ಇವ ಅಕ್ಕಿ. ಹಲೋ ಹಾಯ್ ಒಬ್ನ ಮಾತಾಡ್ಬೇಕ ಆಂಟಿ.
ಏನ ನನ್ನ ಗಂಟೆ ಅಂತೆ? ಏ ಟಕಳೆ, ಅಜ್ಜ ಅಜ್ಜ ಅಜ್ಜ.
ಹೌದಾ ಯಪ್ಪ, ಪಟ್ಟ ಮುಗಿಸ್ನಂಗಾರ. ಏ ನೋಡ ದೋಸ್ತ, ಓಡೆ ಒಂದ್ ಎರಡು ರಾಪ್ಟರ್ ಮಳಿ ತಗೊಂಬ, ತಲೆಗೆ ಹಾಕೊಂಡ್ ಬಡ್ಕೊಂಡ್ಬಿಡ್ತದ ನನ್ನ.
ಎದಕ್ಕವು ಬೇಡಪ್ಪ, ಸೆಪ್ಟಿಕ್ ಆಗತ್ತೆ.
ಅದೇ ಲೇ ಸಣ್ಣ ನೋಡ್ರಿ ಚಡ್ಡಿ ಬೀಸ್ದಂಗೆ ಮಾಡ್ತಾಳ ಆಕಿ ಹಿಂಗ.
ತಿಳುವಳಿಕೆ ಇಲ್ಲ ಅಳಕ್ಕೆ.
ತಮ್ಮ, ಅದೇ ಹಂತಿಂತದಲ್ಲಿದು ಸಿಂಹದ ಕೂದಲಿಂದ ಮಾಡಿಸಿದ್ದಿದು.
ಮತ್ತೆ ಸಿಂಹದ
ಯಪ್ಪ ಸಿಮ್ಮುತ್ತು ಇವು
ಹ್ಮ್ ಮಕ್ಕೊಂಡ ಹೋಗಿ ಕಿತ್ಕೊಂಡ್ಬಂದಿನಿ ಅಲ್ಲಿ.
ಎಲ್ಲಿವು ಎಲ್ಲಿವು
ಅಪ್ಪಾಜಿ ಗೋಣಿನ ಮೇಲೆ ಅಪ್ಪ ಕುತ್ತಿಗೆ.
ಹಂಗಾದ್ರೆ
ಹ್ಞೂ ವಜ್ಜೆಗೆ ಭಾಳ ಕೂದಲ ವಜ್ಜೆ ಭಾಳ ಆಗಿದ್ದು ಅಕ್ಕಿ. ನಾ ಇಬ್ರು ಸೇ ಹಾ ನಾವ ನಿನ್ನ ಸಂಬಂಧ ನಿಂತೇವಿ, ನಾವಿಬ್ರು ನಿನ್ನ ಲವ್ ಮಾಡಕತ್ತೀವಿ.
ನಿತ್ಯ. ಹಾ ನನ್ ಸಂಬಂಧ. ಹಾ
ಅದ್ರಾಗ ನೀನು ಬಿಟ್ಟು ಬಿಡಾರ್ದಂಗ ಇವತ್ತು ಮಾತ್ರ ಗ್ಯಾರಂಟಿ ಹೇಳ್ಬೇಕು ನನಗೆ. ಇಬ್ರಾಗ ಒಬ್ರು ಮದುವೆ ಆಗ್ಬೇಕು ನೀನು, ಇಬ್ರಾಗ ಒಬ್ರನ್ನ ಮದುವೆ ಆಗ್ಬೇಕು.
ಸರ್, ಇವತ್ತು ನಾ ಕ್ಯಾಲೆಂಡರ್ದಾಗ ನೋಡಿದೆ, ದಿನ ಭವಿಷ್ಯದಾಗ ಒಬ್ಬ ಗಡ್ಡ ಬಿಟ್ಟವ ತಲ್ಯಾಗ ಕೂದ್ಲಿಲ್ದವ ನನ್ನ ಕೈಯಾಗ ಮರ್ಡರ್ ಆಗಿ ಸಾವ್ತಾನಂತ.
ಹ್ಞೂ
ಅದು ಯಾಕೆ ನೀವು ಆಗಿರ್ಬಾರ್ದು?
ಅದು ಈ ನೀವು ಡಿಸಿಷನ್ ಯಾಕೆ ತೊಗೊಂಡ್ರಿ ಅಂತ ಕೇಳ್ಬೋದೆ.
ಮತ್ತು ಇಬ್ಬರೊಳಗೆ ಒಬ್ಬನ ಇಬ್ಬರೊಳಗೆ ಒಬ್ಬ ನಿಮ್ಮ ಕಡೆ ಕೈ ಮಾಡ್ಕೋತ ಯಾಕೆ ನಮ್ಮ ಮನುಷ್ಯ ಮಗ ಅಲ್ಲನ?
ಹಂಗಲ್ಲಪ್ಪಾಜಿ, ಅದು ಕೈ ಹಿಂಗೆ ದಾಟಿ ಬರವಲ್ತ ಹಿಂಗ
ಒಂದು ತಲ್ಯಾಗ ಕೊಟ್ಟನ ಅಂದ್ರೆ ಕೂದ್ಲ ಚುಗುತ್ತ ಮಗನ ನಿನಗ.
ಪುಣ್ಯ ಬರ್ತ ನೋಡಿ ನನಗೆ.
ಹಾಗಲೇ ಅವಿ ನೀ ಇಬ್ಬರೊಳಗ ನೋಡಿ ಹದಿನೈದು ನೂರು ಕೊಟ್ಟು ಒಬ್ಬನ ಲವ್ ಮಾಡು.
ಆ, ಆ, ಏ, ಏ, ಏ. ಆಗಲ್ಲ ಆಗಲ್ಲ ಅಲ್ಲ, ಮದುವೆ ಆಗಕ್ಕೆ ನನ್ನ ತಲೆಗಿಲಿ ಕೆಟ್ಟ ತೆತ್ತು ಮಾಡ್ರಿ ನೀವು.
ಆಗಲ್ಲ ಅದು. ಕರೆಕ್ಟ್ ಅವಿ, ಕರೆಕ್ಟ್ ಕರೆಕ್ಟ್ ಅವಿ. ಇಂಥವ್ರನ್ನ ತಲೆ ಕೆಟ್ಟವ್ರನ್ನ ಯಾರೋ ಮದುವೆ ಆಗ್ಬಾರ್ದು.
ನನಗೆ ಅಟ್ಟ ಅಂದಿಲ್ಲ, ನಿಂದು ಕೆಟ್ಟ ತಂದಾಳ.
ನನಗೂ ಬಂತ ಇದ್ರಾಗ. ಹಾ, ಒಂದು ಕೆಲಸ ಮಾಡೋಣ ದೋಸ್ತ, ಹೆಣ್ಮಕ್ಳು ಹೆಂಗೆ ಪಳಗಿಸ್ಬೇಕು ಅನ್ನೋದು ನನ್ನ ನೋಡ್ಕೊಳ್ತು.
ಏನು ಕೊಳಗಸಪ್ಪಾಚಿ.
ಅಪ್ಪಾಜಿ, ಸಾಮೋಪಾಯ, ಭೇದೋಪಾಯ, ದಂಡೋಪಾಯ ಅಂತ ಮೂರು ಇರ್ತವೆ.
ಹ್ಞೂ ಹೇಳು.
ಮೊದಲು ಒಂದು ಕೆಲಸ ಮಾಡೋಣ, ಈಕೆ ನಿಂಗೆ ಉದ್ದಿಸಿ ಹೇಳ್ಬಿಡೋಣ. ಆ ಕಡೆ ಪೀಸ್ ನೀ ತೊಗೊಂಡ್ಬಿಡು, ಈ ಕಡೆ ಪೀಸ್ ನಾ ತೊಗೊಂಡ್ಬಿಡ್ತೇನೆ.
ಒಂದೀಟ್ರ ತಲೆ ಬುದ್ಧಿ ಐತಲ್ಲ, ಅದ್ದ ಐತೆ ನೀನು.
ಅದಿದ್ರೆ ನಿಮ್ಮ ಕೂಡ ಯಾಕೆ ಬರತ್ತಿದ್ದೆ
ಏಯ್ ಪಾಲ ಹಂಚಿದ್ರ ನಾಲ್ಕು ಮಂದಿ ಮೆಚ್ಚುವಂಗಿರ್ಬೇಕು. ಆಕಿನ ಚಿಕನ್ ಪೀಸ್ ಅನ್ಲೇ ಇಬ್ರು ಒಂದೊಂದು ಹೋಳು ತೊಗೊಂಡ್ ಹೋಗಾಕ.
ಮತ್ತೆ ಹೆಂಗ?
ಆಕಿನ ಉದ್ದಕ್ಕ ಸೀಳುದು ಬೇಡ, ಆಕಿನ ಅಡ್ಡ ಸೀಳು.
ಹಾಂ, Wow, so nice.
ಮ್ಯಾಗಿನ ನಿನಗ, ತೆಳಗಿನ ನನಗ.
ಓ ಅಂದ್ರೆ ಏನ್ರಿ ಸರ, ಗುಡ್ಗಾಡ್ ನಮಗ, ನೀರಾವರಿ ತಮಗೇನು ಬ್ಯಾಡ್ರಿ ಸರ್. ಇದು ನೀರಿಗೆ ಗುದ್ದಾಟ ಹತ್ರ ಹತ್ತತಿ ಇದು. ಮತ್ತೆಲ್ಲ ಒಡಕ್ ಬಕೆಟ್ ತೊಗೊಂಡು ನಿಮ್ ಬೆನ್ನತ್ತು ನೀರು ಕೊಡ್ರಿ ನೀರು ಕೊಡ್ರಿ ಅಂತಂದು ಹಂಗೆ ಮಾಡೋದು ಬೇಡ ದೋಸ್ತ. ನಾವಿಬ್ರು ಸೇರಿ ಈಕಿನ ಮದುವೆ ಆಗ್ಬಿಡೋಣ, ಊರು ಹೊರಗೆ ಒಂದು ಗುಡಿಸ್ಲ ಕಟ್ಟಿ ಒಗದ್ ಬಿಡೋನು. ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳನು. ನನ್ನ ಚಪ್ಪಲ್ ಭಾಗದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಭಾಗದಾಗಿದ್ರೆ ನಾ ಮನೆಯೊಳಗೆ ಬರೋಲೆ.
ಮೂರನೇ ನಾವು ಸೇಮ್ ಚಪ್ಪಲ್ ಹೊಲ್ಸಿದ್ರ
ಅವು ನಮ್ಮ ಮೂರನೇ ತಮ್ಮ ತಿಳ್ಕೊತೀವಿ.
ಅವ ಹೊರಗೆ ಬರ್ತಾನ, ಅಂದ್ರ ಬಾರ್ ಅಂದ್ರ ಬಾರ್ ಚಲೋ
ಎದಕ್ಕೋಪ ಇಲ್ಲ.
ಅಪ್ಪಾಜಿ ಹಂಗೆ ತ್ರಾಸ ಕೊಡೋದು ಬೇಡಕ್ಕಿಗೆ.
ಅಂದೆ ನಾನಾ.
ನೀನ ಮದುವೆ ಆಗು, ದೊಡ್ಡ ಮನಸ್ಸು ನಂದು, ನೀನ ಮದುವೆ ಆಗು.
ಏ thank you ಯಪ್ಪ.
ಮದುವೆ ಆಗಿ ಬಿಟ್ಬಿಡು.
ಹಾಂ, ಆಕಿನ ಮದುವೆ ಬಿಟ್ಟೆ
ಹದಿನೈದು ರೂಪಾಯಿ
ಬಿಟ್ಟೆ ಮದುವೆ ಆದಿಲ್ಲ ಬಿಡಿನ.
ಬಿಟ್ಟೆ. ಹಾಂ, ಮದುವೆ ಆದೆ, ಬಿಟ್ಟಿನಿ ಬಿಟ್ಟು
ಹಂಗಲ್ಲ, ಮದುವೆ ಆಗಿಬಿಡು. ಮದುವೆ ನೀನಾಗು.
ಹಾಂ, ಮತ್ತೆ ಬಿಡಿ ಯಾಕಂತಿ ತಗೊಂಡು ಮೂರು ತಿಂಗಳ ಅಪ್ಪ, ಆರು ತಿಂಗಳು ನನ್ನ ಕಡೆ ನೋಡು.
ಮೊದಲು ಮೂರು ತಿಂಗಳು ಅಷ್ಟ ನಂತೆ ಕಳಿಸು, ಆಮೇಲೆ ಆರು ತಿಂಗಳು ನೀವು ಒಯ್ಯಿ. ಹ್ಞೂ ಓದ್ಬಿಡು
ಮದುವೆಯಾಗಿ ಮೂರು ತಿಂಗಳು ಫಸ್ಟ್ ನಿನ್ನ ಕಡೆ, ಆಮೇಲೆ ಆರು ತಿಂಗಳು ನನ್ನ ಕಡೆ.
ಸಾಕು, ಓದ್ಬಿಡು.
ಮಾತು ಮಾತು ಬ್ಯಾಡ, ನಾಲಿಗೆ ಐತಿ.
ಬಾಂಡ್ ಮಾಡಿಸ್ಲೇನ? ನಾಲ್ಕಿದ್ರೆ ಮುಗಿದವು.
ಹೇ ಅವಿ, ಅಲ್ಲಿ ಸಣ್ಣ ಕ್ಯಾರಿ ಬೇಕಿತ್ತಲ್ಲ, ತೊಗೊಂಡವ್ರ ಮನಿ.
ಏನ? ಆ
ತಡಿ ತಡಿ, ಪ್ಯಾಕ್ ಮಾಡ್ಬೇಡಿ ಈಗ. ಅಂದ್ರೆ ತೊಟ್ಲ ಬಟ್ಲ ನೀವ ತರ್ತೀರ, ನಾವ ತಂದು ಇಡೋದು ಸರ್ ಮೊದಲ.
ಯಾಕ
ಅಂದ್ರೆ ಏನ್ರಿ ಸರ್, ನೀವು ಈ ಸುಂದರವಾದ ಗಾಡಿನ ಲೋಡ್ ಮಾಡಿ ಮಾಡಿ ಕಳ್ಸೋರು, ನಾವು ಅನ್ಲೋಡ್ ಮಾಡಿ ಮಾಡಿ ಮತ್ತೆ ಫ್ರೆಶ್ ಮಾಡಿ ನಿಮ್ಮ ಕಡೆ ಕಳ್ಸೋಣ. ಹೋಗಲಿ, ಬೆಕ್ಕ ಬಡ್ದಿಲ್ಲ ನಾವೇ ನಡಿ.
ಹಾ, ಈಗ ಸೊನ್ನೆ ಗೊತ್ತಾಕಿ.
ಆಗಂಗಿಲ್ಲ.
ಇನ್ನು ಎರಡನೇದ್ದು ಎಂತರ ಹೊಡಿತಾಳ ನೋಡಕ್ಕೆ. ಓಯ್, ನಿನಗೆ ಬಾಂಬೆಗೆ ಮೂರು ಲಕ್ಷ ಎಪ್ಪತ್ತೈದು ಸಾವಿರದ ಇಪ್ಪತ್ತೈದು ರೂಪಾಯಿ ಕೊಟ್ಟಿದ್ದಲ್ಲ, ಚಲೋ ಡ್ರೆಸ್ ತಗೊಂಬ ಅಂತ ಹೇಳಿದ್ ನಾನು.
ಏನ
ಅಲ್ಲಿ ಬಿದ್ದು ಪೇವ್ಕಲ್ ಹಚ್ಕೊಂಡು ಎಲ್ಲ ಟಿಗ್ಲೆ ಹಂಚಿಸ್ಕೊಂಬಂದಿಯ. ಒಳಗೋಗಿ ಬಿಚ್ಚಿಟ್ಟು ಬಾ.
ಕೊಟ್ಟಿದ್ರ ಇನ್ನ ಎಟ್ಟರ ಮಾತಾಡ್ತಿದ್ರು.
ಹೆಂಗ್ ಕೂತು ಹೆಂಗ್ ಕೂತು ಹೆಂಗ್ ಕೂತು
ಹೆಂಗ್ ಮುಟ್ಟಿಲ್ಲ, ಹೆಂಗ್ ಮುಟ್ಟಿಲ್ಲ, ಹೆಂಗ್ ಮುಟ್ಟಿದ್ಲ ಮಗನ. ಇದಕ್ಕೆ ಹೆಡ್ ಮಸಾಜ್ ಅಂತಾರ. ಇದ್ರ ಸಂಬಂಧ ನಾನು ನೀನು ಎಂಟು ಸಾವಿರ ರೂಪಾಯಿ ಖರ್ಚು ಮಾಡಿ ಗೋವಾಕ್ ಹೋಗಿದ್ದೀನಿ, ನೆನಪೈತಿಲ್ಲ.
ಹೋಗಿದ್ದೀವಲ್ಲಪ್ಪ.
ಆಕಿ ಚೀನಾದಾಕಿ ಇಷ್ಟಪಡೋದು ಪಾಚ್ ಪಾಚ್ ಅಂತ ಕಳಿಸ್ಬಿಟ್ಲಕ್ಕಿ.
ಹ್ಞೂ
ಹಂಗಿರಬಾರ್ದು ದೋಸ್ತಗ, ಹೆಣ್ಮಕ್ಳ ಕಡೆ ಬೆಳೆಸ್ಕೋಬೇಕು. ವಾರದಾಗ ಬಾಡಿ ಇಂಪ್ರೂವ್ ಆಕತಿ. ಇನ್ನು ತಳಗ ಹಾಕಿ ಬಿಡಿತಾವ ನೋಡ ಆಕಿ, ಚಲೋ ಐತಿಲ್ಲ.
ಮಾಡ್ಕೊ.
ಹ್ಞೂ, ತಳಗ ಕುಂಡ್ರಿಸಿ ಬಿಡಿತಾವ ನೋಡಾಕಿ ನನ್ನ. ಓಯ್, ನಾ ರೊಕ್ಕ ಕೊಟ್ಟಿದ್ದು ಸುಳ್ಳ?
ಏನ?
ರೊಕ್ಕ ಕೊಟ್ಟಿದ್ದೆ ನಿನಗೆ ಬಾಂಬೆಗೆ ಹೋಗ್ಬೇಕಾದ್ರ?
ಹಾ, ಯಾವಾಗ ಕೊಟ್ಟಿದ್ದಿ?
ಅದಿಲ್ಲ ವಾಚು
ಏ
ನಂದ ದೋಸ್ತ ಅದು.
ಏಯ್, ಏನ್ ಮಾತಾಡತ್ತಿ? ನಂದು ನಂದು
ಆವಾಗ
ಜಗಮಂಡ ನೀನು ಪಿಂಡ ಬಲದಂಡ ಹೇಯ್ಯ. ಹಣೆ ಮ್ಯಾಲೆ ಬಾಸಿಂಗ ಕುಂಕುಮ, ಹಣೆ ಮ್ಯಾಲೆ ಬಾಸಿಂಗ ಕುಂಕುಮ, ಹಸೆ ಮಣೆ ಮ್ಯಾಲೆ ಚೆಂಡಾಟ ಆಡುಮ.
ಸ್ಟಿಂಗ್ ತೊಂಬ, ಸ್ಟಿಂಗ್ ತೊಂಬ ಪಟ್ಟ.
ಸ್ಟಿಂಗ್ ಯಾಕೆ ನಿನಗೆ ರೆಡ್ ಬುಲ್ ತರ್ತೇನೆ. ಕರೆ ಹೇಳು, ಮುಚ್ಚಿಟ್ಕೋಬೇಡ.
ಏನು ಏನು
ಆಕಿ ಮ್ಯಾಗ ಕೂತು ಬಡಿಯಾಕತ್ತಿದ್ದಳಲ್ಲ ಅವಾಗ ಏನಾರ ಕಾಂತ್ಯ?
ದೋಸ್ತ, ದೇವ್ರ ಮೇಲೆ ಇವತ್ತು ಸಿಟ್ಟು ಬತ್ತು ನನಗೆ.
ಯಾಕ್ಲೆ
ಆ ದೇವ್ರಿಗೆ ಇಲ್ಲಿ ಕೊಡೋ ಬದಲು ಕಣ್ಣು ಇಲ್ಲೇ ಕೊಡಬಾರ್ದ, ಇಲ್ಲೇ ಹಿಂಗೆ ನೋಡಿಬಿಡ್ತಿದ್ದೆ
ಅಪ್ಪಾಜಿ?
ದೋಸ್ತ. ಈಕೆ ನಾವು ಅಲ್ಲೇ ಸಡ್ಲು ಬಿಟ್ರೆ ಗಂಡಸ್ರನ್ನ ಬಸರು ಮಾಡ್ತಾಳ.
ಯಾಕ ಹಂಗದಾಳ ಬಿಡ, ಸಲ ನೆಚ್ಕೊಂಡ್ ಗಂಟು ಸಲ ನೆಚ್ಕೊಂಡ್ ಗಂಟೆ ಬೀಳ್ತಾಳಕಿ ಅಲ್ಲ.
ಒಂದರ ರೌಂಡ್ನೇ ತಿರುಗಿ ಹೋಗೋದ್ ನೋಡಕ್ಕಿ. ನಾವಲ್ಲಿಪ್ಪ, ನಂದು ಬ್ಯಾಟಿಂಗ್ ಔಟ್ ಆತಿ ನಿಮ್ದ.
ಹ್ಞೂ ಮತ್ತು ನಾನು ನಂದೇನು ಸ್ಟಂಪ್ ಮುರಿಬೇಕಂತ ಮಾಡ್ಯಾನ
ಮತ್ತು ಹೊರಗಿದ್ದಾಗ ಹೇಳ್ತೀವಿ ಸಂಚೂರು ಹೊಡೆದು ನಾನು ಮೂರು ನಾಲ್ಕು ಅಂತಂದು.
ಅದು ಅವಾಗ ಇಲ್ಲ.
ಈಗಿಲ್ಲ ಅಪ್ಪಾಜಿ, ಸ್ಟಂಪ್ ಮುರಿದಿನ ಆತು, ದಾರ ಸುತ್ತ ಹೊಡಿನಂತ.
ಸಿಕ್ಕು ಒದ್ದಾಡತಾನ.
ನಿಂದು ಬ್ಯಾಟ್ ಮುರಿದ್ರೆ ಏನಾಯ್ತು? ಪೌಕಲ್ ಹಚ್ಚಾಡೋನು
ಬ್ಯಾಟ್ ಪುಡಿ ಪುಡಿನ ಮಾಡ್ಯಾಳಾಕಿ. ಅದಕ್ಕೆ ಒಂದು ಕೆಲಸ ಮಾಡ್ ದೋಸ್ತ, ನಾನು ಆಕಿಗೆ ಪ್ರಪೋಸ್ ಮಾಡ್ತೀನಿ, ನೀ ನೀ ಹಿಂದೆ ನಿಂತು ಆಡು
ಹೇಳ. ಹಾಂ ಏನು ಮಾಡಲಿ?
ಆಡು.
ಹಾಂ ಓಕೆ, ಜಾಲಿ ಜಾಲಿ ನನಗೆ ಬಂದಂಥದ್ದು ಹಾಡವನ.
ಅಪ್ಪಾಜಿ ಎರಡು ಕ್ಯಾಂಪ್ ಜಗ್ತೀವಿ ನಾವು, ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಜಾಲೆ ಜಾಲೆ.
Nana pataye apati ke ke na apatia apati ke ke ku apati to apati kut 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 apacaye. Ayo Rudi, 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 Rudi.
Cil, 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 cil. Kang Rudi. Eh, aku mau dadine ra anu.
Rudi Rudi.
Ngawur itu mas aku.
Eh, sapa? Pak Rudi, Pak kaya adimu lho.
Mas aku. Kae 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 kae.
Ayo. Iso.
Sing ngantek-ngantek iki pokoke iki.
Analapa.
ಅಬಾ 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 ಅಬಾ.
ಮಾರೋ ಮಾರೋ ಮುಜೆ ಮಾರೋ.
ನಕೋ ಚೋಡ್ಬೆ.
ಅಲ್ಲಿ ಆಕಿಗೆ ಕನ್ನಡನ ಚಂದಗ ಅರ್ಥ ಆಗೋದಿಲ್ಲ. ನೀ ನನ್ನ ಭಾಷೆದಾಗ ಆಕಿ ಹಾಡು ಹಾಡಕತ್ರ ಗುರ್ತಾಗತ್ತಾರ ಆಕಿಗೆ.
ನನಗ ಕನ್ನಡದಾಗ ಎಡ ಹಾಡು ಬರ್ತಾವ ಅಪ್ಪಾಜಿ, ಎಡ ಬರ್ತಾವ.
ಈ ಹಾಡ ಬರ್ತಾವ, ಅದ್ರ ಮೊದಲೇದೊಂದು ನೋಡು ನೀ ಚಂದ ಬ ಕ್ಯಾ ಕಾಲಿ.
ಮೊದ್ಲೇದೊಂದು ಹಾಡ್ಲ? ಚಾಲಿ ಚಾಲಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಸಿಗದೆ ಹೋದೆಯ ಜಾಗದಲ್ಲಿ ಬಚ್ಚಿಟ್ಟುಕೊಂಡು.
ಅವೇ ಇಲ್ಲಿ ಬೇಡ, ಊರಾಗ ಬಾ, ಮಂಗ್ಯ ಸತತ ಪಟ್ಟಿ ಐತಿ ಬಿಡ್ನು.
ಏ ಬಟ್ಟೆ ನೋಡಿ ಯಾವ ಪಟ್ಟಿ ಕೊಡುದಿಲ್ಲ, ಮನುಷ್ಯಂದ ಗೊತ್ತಾಕತ್ತೆ ಅವಂಗ. ಅಂಗಿ ಗಿಂಗಿ ಕಳೆದೆಲ್ಲ ಬರೇ ಮೇಲೆ ಮಾಡ್ರಿ, ಉಲ್ಟಾ ಚಡ್ಡಿ ಹಾಕಿ ಕುರ್ಚಿ ಮೇಲೆ ಕುಂಡ್ರಿಸ್ಬಿಡ್ರೆ, ಬಂಡಾರ ಕುಂಕುಮ ಸೇಸ್ ತೂಗಿ ಕರೆಂಟ್ ಹಿಡಿದು ಮಂಗೆ ಸತ್ತದ ಪಟ್ಟಿ ಎತ್ತಿ ಬಿಡ್ರಿ. ಲೇ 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 ಏನ್ಲೇ ಇದು, ನಾ ಸತ್ತಿನ ನನ್ನ ಸ್ಟೇಟಸ್ ಇಟ್ಟಾರ.
ಏನು ನೀ ಏನಂದಿ?
ಯಪ್ಪ ಮಗುನ್ಯಾಗ
ಬಂದಂತರ ಅದ್ರಾಗ ಒಂದು ಹಾಡು ಅಂದಿ, ಒಂದು ಹಾಡೇ ನೀ ಮುಗಿದೋತು.
ಹಂಗಲ್ಲಪ್ಪಾಜಿ, ಯಾಕೆ ನನ್ನ ಕೈ ಹಿಡಿಯನ ಬೇಕು?
ಹೋಗ್ಲೇ, ಇವತ್ತು ಕೈ ಹಿಡಿಬೇಕತ್ತಿ, ನಾಳೆಗೆ ಇನ್ನೊಂದು ಹಿಡಿಬೇಕತ್ತಿ. ಯಾವ ಹಾಡ ಹೋಗ್ಲೇ?
ಏ ಅಪ್ಪಾಜಿ ನನ್ನ ಕಾಲಿಗಾರ ಬೀಳ.
ಏ ಆಗುದಿಲ್ಲೋ, ಏ ಆಗುದಿಲ್ಲೋ.
ಏ ಹಾಕು ಬೆಳ್ಳಿ, ಇದು ಇದು ನಿನ್ನ ಕೈಯಲ್ಲೋ ಯಪ್ಪ ಕಾಲಂತು.
ಅದ್ನ್ಯಾಗ ಕಾಲ ತಿಳ್ಕೊತಿ, ಕಾಲ್ ಖಾಲಿ ತಗೋ ಇಲ್ಲಿ. ಅವನವನು ಕಾಲು ಹೋದ್ ಕೈ ಮಾಡ್ತಾನ, ಕೈ ಹೋದ್ ಕಾಲ್ ಮಾಡ್ತಾನ.
ಆಯ್ತಪ್ಪ ಹಿಡಿದ್ರೆ ಅಂತ ತಿಳ್ಕೊ,
ಈಗ ಕೈ ಅಟ್ಟ ಹಿಡಿಬೇಕಲ್ಲ. ಜಾಲಿ ಜಾಲಿ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಏಯ್ ಚೆನ್ನಾಗಿ ನಿಂದ್ರು, ಮಾಡ್ತಾನವ. ಪ್ರಪೋಸ್ ಪ್ರಪೋಸ್ ಮಾಡು.
ಹಾ ಅದು ಹೇಳ
ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನರಳು ದೇಹಕ್ಕೆ ಕೊರಳು ನಾವಾಗಲೆಂತೂ ಹರಸುತ್ತಿದೆ ಈ ರಕ್ಷಾ ಬಂಧನ.
ಅಂದ್ರಕ್ಕಿ ನಮ್ಮ ದೊಡ್ಡ ಕನ್ಲೇಕಿ
ನೀ ಏನು ಹೇಳಿದ್ದೆ? ಕೈ ಹಿಡಿಬೇಕಂದಿದ್ದಿಲ್ಲ?
ಏನು?
ಮತ್ತ ತಂಗಿ ರಾಕಿ ಕೈ ಕಟ್ಲಾರ್ದ ಏನ್ ತಲೆ ಕಟ್ತಾಳ ನೀನು?
ಓಹೋ, ಅಂದ್ರೆ ನೀ ಇಷ್ಟೊತ್ತರ ನಂಗೆ ಸಪೋರ್ಟ್ ಮಾಡಿಲ್ಲ
ಹ್ಞೂ, ನಿಮಗಿಬ್ಬರಿಗೆ ಸಪೋರ್ಟ್ ಮಾಡಿ ಪ್ರಪೋಸ್ ಮಾಡಕ್ಕೆ ಹಾಡಾಡಿ ಇಬ್ಬರದು ಮ್ಯಾರೇಜ್ ಮಾಡಿ ಮದುವೆ ನಿಮ್ಮನ್ನ ಬೆಡ್ರೂಮ್ನ್ಯಾಗ ಕದ ಹಾಕಿ ನಾ ಹೊಯ್ಕೋತ ಹೋಗ್ಬಿಡ್ತೀನಿ ಅಪ್ಪಾಜಿ.
ಅಂದ್ರೆ ಇಷ್ಟೊತ್ತರೆಗೆ ನೀನು ಮಾಡಿದ್ದು ಆ ದುಶ್ಮನ್ ಕಹಾ ಅಂತಂದ್ರ ನೋ ಮಗ್ಗಲ್ ಮೇ ಏನ್ ಮ್ಯಾಲ ನೀ ಯಾರು ನಾ ಯಾರು?
ಕಾಪಾಟ ನಾಟಕ ಆಯ್ತಾಗ್ಲೇ.
ಹೋಗಲೇ ಹೋಗಲೇ.
ನೀ ನಮ್ಮ ಅಪ್ಪ ಹುಟ್ಟ್ಯಾನ ಹೋಗಲೇ.
ಎಷ್ಟು ಮಂದಿ ನೋಡಿ ನಾನು.
ಅಲ್ಲ, ಇಷ್ಟ
ಏಯ್ ಇಂಥ ಮಾಲಿ ಎಲ್ಲರಿಗೂ ಹಾಕಿದ್ ನಾನು.
ಇಷ್ಟು ಟೈಮ್ ಕೊಟ್ರೆ ಇಷ್ಟೊತ್ತನ ಕೂಡ ಮದುವೆಯಾಗಿ ಮಕ್ಕಳ ಮಾಡ್ತಿದ್ದ.
ಹಾ ನಾ
ಬೈಕೋ
ಬೈಕೋ.
ಏ ಪ್ರಪೋಸ್ ಮಾಡಾಕ ಮೂರು ತಾಸು ಟೈಮ್ ತೊಗೊಂಡು ಈ ಮೂರು ತಾಸು ನನಗೆ ಕೊಟ್ಟಿದ್ದೆ ಅಂದ್ರೆ ಇಟ್ಟೋ ತಾಳೆ ಮೂರು ಮಕ್ಕಳ ಕೊಡ್ತಿದ್ದೆ ಆಕೆಗೆ.
ಅಪ್ಪಾಜಿ, ನಿಮ್ಮಿಬ್ಬರು ಸಾಬೂನು ಒಟ್ಟು ಸ್ಪೀಡ.
ಆ ಆಕಿ ನನ್ನ ಸಾಬೂನು ಕಸ್ಕೊಂಡು ಆಕೆ ಹಚ್ಕೊಂಡ್ಬಿಡ್ತಾಳ ಒಮ್ಮೆ. ಯಾಕಪ್ಪಾಜಿ ನಿನ್ನ ಸಾಬೂನು ಅಷ್ಟು ಸ್ಲೋನಾ?
ನಿನ್ನ ಸಾಬೂನು ಮತ್ತೊಬ್ರು ಸುಣ್ಣ ಹಚ್ಕೊಂತಾರೆ, ನನ್ನ ಸಾಬೂನು ತುಡುಗ ಮಾಡಿಬಿಟ್ಟ. ಅದು ಎಲ್ಲಿ ಮೇರ್ಯಾಕತ್ತೋ ಏನೋ ಒಂದು ಗೊತ್ತು.
ಮತ್ ಮತ್ ಜಳಕ ಹೆಂಗ್ ಮಾಡ್ತೆ ಅಪ್ಪಾಜಿ?
ಉಸುಕ್ ಹಚ್ಕೊಂಡು
ಬರ್ಬರ
ಉಜ್ಜಿ ಉಜ್ಜಿ.
ಬೈಕೋತ ಹೋತದ ಉಜ್ಜೆ.
ಅಜ್ಜಿ ಬಾ, ನಮ್ದೆಲ್ಲ ಮುಗೀತು.
ಆ ಎಲ್ಲಿಗೆ?
ಮಾತಿಗೆ ಹಾಕಿದ ಡ್ಯಾನ್ಸ್
ಅಲ್ಲ, ಇಷ್ಟ ಯಾಕೆ ಗುದ್ದಾಡಾಕ್ತೀರ ನನ್ನ ಸಂಬಂಧ? ಬರ್ರಿ, ಚಂದಾಗಿ ನನ್ನ ಡ್ಯಾನ್ಸ್ ಮಾಡಿದ್ರ ಪಪ್ಪಿ ಕೊಡ್ತೀನಿ,
ನಿನ್ನ ಸಂಬಂಧ ಅವಿ.
ನಡಿ.
ಕಾಪಿ ಕೊಡ್ತಾಳಂತ ಆಕಿ.
ನಾವೇನು ಚೀನಾದಾರ ಅಲ್ಲೇ?
ಚೀನಾದವ್ರ ಕಾಪಿ ತಿನ್ನಕ ಯಾಕೆ?
ಕಿಸ್ ಕೊಡ್ತೀನಿ,
ಟ್ಯಾಕ್ಟರ್ ತಗೊಂಬ, ಟ್ಯಾಕ್ಟರ್ ತಗೊಂಬ, ಮನಿ ಕಟ್ಟಕ್ಕೆ ಉಸು ಕೊಡ್ತಾಳಂತ ಆಕಿ.
ಅದ್ಯಾಕ ಅದ್ಯಾಕ ಹ್ಞೂ ಉಸು ಕೊಡವಿ, ಭಾಳ ಕಷ್ಟ.
ಪಾ ಕೊಡ್ತೀನಿ ಬರ್ರಿ.
ನೋಡಕ್ಕೆ ಎಂತ ಚಂದದಾಳ. ನಮ್ಮಿಬ್ರಿಗೆ ಆಕಿ ವಡಪ್ಪಾವ್ ಕೊಡ್ತಾಳಂತ.
ಬ್ಯಾಡಪ್ಪ, ಮೆಣಸಿನ್ಕಾಯಿ ಇರ್ತದ ಮಟನ್ ತಗೋ.
ಏ.
ಹಂಗೆ ಅದ ಅದಂದ್ರು ಸರ್ ಯಾವ್ದು ಬೇಕಾದ್ರೆ ಹಾಡಾಡ್ರಿ, ಕುಡಿದು ಬಿಡ್ತು. ಬಿಡು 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 ಬಿಡು, ರುಚಿ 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 ಬಿಡು ರುಚಿ.
ರೊಟ್ಟಿ ರೊಟ್ಟಿ
ಅಪ್ಪಿ ನನಗೆ ಗೊತ್ತಾಯ್ತು ಮೊದಲಿಂದ ನನ್ನ ಮೇಲೆ ಪ್ರೀತಿ ಐತಿ ಅಂತಂದು. ಆದ್ರೆ ಅವನ ಮುಂದೆ ನಂಗೆ ನಾಟಕ ಮಾಡಿದಿ. ಅವಿ, what is this? ಮರಳು ಭೂಮಿಯಲ್ಲಿ ಭತ್ತದ ಗಿಡಗಳೇಕೆ ಅವಿ?
ಬರೋ ಹೊತ್ನ್ಯಾಗ ಮಾಯಿನ ಅಂತ ತಿನ್ನೇನ್ರಿ, ಮಾರಿ ತೊಳ್ಕೊಂಡಿದ್ದಿಲ್ಲ, ಬಿಸಿಲಿಗೆ ಶಟ್ದವ್ರು ಉದರ್ಸ್ರಿ.
ಉದುರ್ಸ್ತೀನಿ ಉದುರ್ಸ್ತೀನಿ ಅವನ, ನಾ ಉದುರಿಸ್ತೀನಿ. ಆಮೇಲೆ ಇನ್ನೊಂದು ವಿಷಯ, ಎರಡೂ ಹೋಗ್ಯಾವ. ಅವಿ, what is this nonsense? ನಿನ್ನ ಎರಡು ಸೂರ್ಯ ಚಂದ್ರರೇ ಮಾಯವಾಗಿವೆ ಇಲ್ಲ.
ಅವು ಅಮಾಸಿಗೆ ಹೊಕ್ಕವ್ರಿ, ಉಣಿವಿಗೆ ಹೊಳ್ಳಿ ಬರ್ತಾವ.
ಏ ಅವು ಬಂದ್ರೆ ಬರ್ಲಿ, ಬಿಟ್ರೆ ಬಿಡ್ಲಿ, ನಾವೊಂದು ಮುತ್ತು ಕೊಡ್ತೀನಿ ಮಾನಿಗ.
ಬಾ, ಇದೊಂದು ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ. ಯಾ ನಮ್ಮನೆ ಹೀಟ್ ಗೆದ್ದಿಲ್ಲ, ಒಂದು ಹೀಟಿನ ಗುಳಿಗೆ ಇರ್ತವ ನಿನ್ನ.
ನೀ ಯಾಕೆ ಅಡ್ಡ ಬರಕ್ ಹೋಗಿದ್ದೆ ಮರ? ನಾ ಸಿಟ್ಟಿಗೆದ್ದಾಗ ಯಾರು ಅಡ್ಡ ಬರಬಾರ್ದು ನನಗ.
ಹಾಂ,
ನಾ ಹೆಣ್ಣನ್ನಂಗಿಲ್ಲ ಗಂಡನಂಗಿಲ್ಲ, ನುಗ್ಗಿ ಬಿಡ್ತೀನಿ ನಾ ಒಳಗ.
ಹಿಂಗೆ ನುಗ್ಗಿ ನುಗ್ಗಿ ಮನಿ ಮುಂದೆ ಒಂದು ಹೆಣ್ಣು ಬರಕ್ಕೆ ಅನ್ಸಾಕತ್ತ ನಿಮ್ಮ ಮನಿ ಮುಂದೆ.
ಅಪ್ಪಾಜಿ ಈಕೆಲ್ಲ ಓದ್ಲು ಸಿಸ್ಟರ್,
ಆಕೆ ಇಬ್ಬರಿಗೆ ಅರಿಬಿ ಹವ ಬಿಟ್ಟು ಮನಿಗೆ ಹೋದಳಾಕಿ.
ಏನು ಬೇಕಂತ ಆಕಿಗೆ?
ಆಕಿಗೆ ಹಿಂಗೆ ಆಲ್ತು ಪಾಲ್ತು ಅಡ್ಡಾಡ್ರ ಗಾವಾಗಂಗಿಲ್ಲ. ಅವ್ರ ಅಪ್ಪ ಹೇಳ್ಯಾನಂತ, ಮಾರುತಿ ಕಾರ್ ಇದ್ದವನ ಲವ್ ಮಾಡಂತ.
ಮ ಮೊದಲೇ ಹೇಳ್ಬೇಕು ಬೇಡಕ್ಕಿ.
ಏನ್ ಮಾಡ್ತಿದ್ದೆ?
ಮಾಮಾಶ್ರೀ ಅವರು ನಂಗೆ ಸುಂದರವಾದ ಓಮಿನಿ ಕಾರ್ ಬೇಕಾಗಿತ್ರಿ ದಾನೇಶ್ ಅಂತ ಹೇಳಿದ್ರಂದ್ರೆ ಅವನು ಅವನು ಬರ್ರೇ ಒಂದು ತಿಂಗಳು ಟೈಮ್ ಕೊಟ್ರೆ ಸಾಕಾಗಿತ್ತಕ್ಕಿ, ಬೆಂಗಳೂರು ತೊಗೊಂಡು ಓಡಿ ಬಂದ್ಬಿಡ್ತಿದ್ದೆ.
ಒಂದದಿಂದ ಬರುತ್ತಲಿ ಅಲ್ಲಿಂದ ಇಲ್ಲಿಗೆ ಒಂದು ತಿಂಗಳು ಅದಕ್ಕೆ.
ಸರ್ ನನ್ನ ಗಾಡಿ ಹೊಡ್ಯಾಕ ಬರಂಗಿಲ್ಲ, ಅಲ್ಲಿ ನುಗ್ಗಿಸ್ಕೊಂತ ಬರ್ಬೇಕಲ್ಲ ನಾ.
ಮತ್ತ ಇಲ್ಲಿ ನಿತ್ಯ ಅಂದ್ರೆ ತಲೆ ಮೇಲೆ ಸಿಂಗಲ್ ಆಮ್ಲೆಟ್ ಹಾಕ್ತಾನ ಮಗನ ನಿನ್ನ. ಹಂಗದ ನೋಡ್ರಿ ಇವ್ ನಾವು ನೀವು ನಾಯಿ ನೆಕ್ಕಿದ ಬೋಗಣ್ಣಿ ಅಂತ ತಲೆ ಮಾಡ್ಕೊಂಡು ಮಂಗ್ಯನ್ ಮಗ. ಅಲ್ಲ, ಯಾವ್ದಾರ ಗುಡಿ ಗುಂಡಾರದ ಕಸ ಕಡ್ಡಿ ಹುಡ್ಕೊಂಡು ಸುಮ್ ಪ್ರಸಾದ ಕೊಡ್ತಾರೆ, ತಿಂದು ಉಂಡು ಇರೋದು ಬಿಟ್ಕೊಟ್ಟು. ಇವ್ ನಾವು ಈ ವಯಸ್ಸಿನಾಗ ಮದುವೆ ಆಸೆ ಯಾಕಾರ ಬಂದಿರ್ಬೇಕು ಇವಂಗ? ಇವಂಗೆ ಬಂದ್ರೆ ಬರಲ್ಲಕ್ ನಮ್ಮ ಹುಡುಗಿಗೆ ಯಾಕೆ ಬೆನ್ನು ಹತ್ಬೇಕು ಈ ಮಂಗ್ಯನ್ ಮಗ? ಹೇಳಕ್ ಬರಂಗಿಲ್ಲ. ನಮ್ಮ ಹುಡುಗಿನೂ ಮೊದಲು ರೊಕ್ಕ ರೊಕ್ಕ ಸಾಯ್ತೈತಿ. ನಾವು ಈ ಕಟ್ಟ ಇವನ್ ತೆಕ್ಕಿರೋ ರೊಕ್ಕ ನೋಡಿ ಇವನ್ ಬೆನ್ನು ಹತ್ತಿ ಹೋದಳ ಅಂದ್ರೆ ನಾವು ಹೊಯ್ಕೋತ ಕುಂದ್ರದಾಗತ್ತಿ. ಈಕಿನ ಅಷ್ಟಲ್ಲ, ಕೆಲವೊಂದಿಷ್ಟು ಭೂಮಿ ಮೇಲೆ ಹುಡುಗಿಯರ್ ಅದಾರ, ಹಾಲ್ಟ್ ನೋಡಿ ಪ್ರೀತಿ ಮಾಡ್ರೋ ನಿಮ್ಮವ್ರು ಅಂದ್ರೆ ಪರ್ಸ್ ನಾನು ನೋಟ್ ನೋಡಿ ಪ್ರೀತಿ ಮಾಡ್ತೀನಿ ಅಂತಾರ. ಆದ್ರೆ ಇದ್ರ ಸಂಬಂಧ ನಾವು ಕೆಲಸ ಬಗಸಿ ಉದ್ಯೋಗ ಬಿಟ್ಟು ಇದ್ದದ್ದು ಐವತ್ತು ರೂಪಾಯಿ ಇದ್ದದ್ದು ಎಣ್ಣೆ ಹಾಕೊಂಡು ಸೈಕಲ್ ಮೋಟ್ರ್ ತೊಗೊಂಡು ಒಗ್ಯಾನಕ್ಕೆ ಹೋದಾಗ ಹಾರ್ನ ಹೊಡೆದ್ನೆ, ಸಾಲಿಗೆ ಹೋದಾಗ ಹಾರ್ನ ಹೊಡೆದ್ನೆ ಅಂತೇಳಿ ಅಡ್ಡಾಡ್ತೀವಲ್ಲ, ನಮ್ಮ ಕಾಲ ಮರಿ ತೊಗೊಂಡು ನಾವ ಬಡ್ಕೋಬೇಕು. ಗಂಡ ಮಕ್ಕಳು ಏನು ಅದಿವಲ್ಲ, ನಾವು ನಮ್ಮ ಜೀವನ ಹಾಳು ಮಾಡ್ಕೊಳ್ಳಾರ ನಾವ. ಯಾಕಂದ್ರೆ ದುಡ್ಡು ಇರಲಿಲ್ಲ ಅಂದ್ರೆ ಅಕ್ಕನ ಮಗಳು ಮೊದ್ಲಾಗಿ ಒಮ್ಮೆಮ್ಮೆ ಮಾಮ ಅನ್ನೋ ಬದ್ಲಿ ಅಣ್ಣ ಅಂದ್ಬಿಡ್ತಾಳ. ಮೊದಲು ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ನಮ್ಮನ್ನ ಬಿಟ್ಟು ಮತ್ತೊಬ್ಬನ ಮದುವೆಯಾಗಿ ಯಾವಾಗ ಹೋಗಿರ್ತಾಳ ಆಕಿ ಒಂದಲ್ಲ ಒಂದು ದಿನ ತವ್ರ ಮನೆಗೆ ಬಂದ ಬರ್ತಾಳ.
ಆಕಿ ಬಂದಾಗ ಇಸ್ತ್ರಿ ಅರ್ಬಿ ಹಾಕೊಂಡ್ ಕಡಕ್ಕಾಗಿ ಬುಲೆಟ್ ಗಾಡಿ ಮೇಲೆ ಪಾಡ್ಡ ಪಾಡ್ಡ ಬಂದ್ರ ಆಕಿ ಅಲ್ಲ, ಅವ್ರ ರವ್ ಮೊದ್ಲಾಗ ಹೊಳ್ಳಿ ನೋಡ್ಬೇಕು ಯಾವ ಮಾಮ ಬಂದು ಹೊರಗೆ ಅಂತೇಳಿ. ಹಂಗ ಮೇರ್ರಿ. ಅದಕ್ಕಂತಾರೆ ಗಂಡಸರ ಜೀವನ ಅಂತ. ಎಲ್ಲಾರ ಹುಡುಗಿಯರ ಕೈ ಕೊಟ್ಟಾರ ಚಿಂತೆ ಹಚ್ಕೊಂಡು ಸೆರೆ ಕುಡ್ದು ಯಾರು ಸಾಯಕ್ ಹೋಗ್ಬೇಡ್ರಿ. ಅದ್ರಾಗ ಲಿವರ್ ಬಾದ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರ ಲವರ್ ಇಲ್ಲ ಅಂದ್ರೆ ಬದುಕ್ಬೋದು, ಲಿವರ್ ಇಲ್ಲ ಅಂದ್ರೆ ಬದುಕಕ್ ಆಗೋದಿಲ್ಲ. ಈ ಲಿವರ್ ಚಲೋ ಇಟ್ಕೋರಿ, ಅಂತ ಹತ್ತು ಮಂದಿ ಲವರ್ಗಳು ನಿಮ್ಮ ಬೆನ್ನ ಹತ್ತಿ ಬರ್ತಾರ. ನನಗಂಕ್ರು ಪ್ರೀತಿನೂ ಬೇಡ ಪ್ರೇಮನೂ ಬೇಡ. ಅದಕ್ಕೆ ತಿಳಿದವ್ರು ಹೇಳ್ತಾರ, ಲವ್ ಮಾಡಿ ಏನ್ ಮಾಡ್ತಿ, ದುಡ್ಡು ಮಾಡು ದುನಿಯಾನ ಆಳ್ತಿ ಅಂತೇಳಿ. ದುನಿಯಾ ಆಳವಕ್ಕನ ಹೊರತು ಈಕಿ ಸಂಬಂಧ ಅಳಗಲ್ಲ ಅಂಕರು ಆಗಂಗಿಲ್ಲ. ಹೆಂಗಿದ್ರು ನಮ್ಮ ದೋಸ್ತ ಒಬ್ಬ ಚೀನಾದಾಗ ನೂಡಲ್ಸ್ ಅಂಗಡಿ ಇಟ್ಟನ, ಮಗ್ಲ ನಾ ಒಂದು ಎಗ್ ರೈಸ್ ಅಂಗಡಿ ಇಟ್ಟು ರೊಕ್ಕ ಮಾಡ್ಕೊಂಡ್ ಬರ್ತೀನಿ. ಆಮೇಲೆ ಇವ್ ನಾವು ಈಕಿ ಕಪ್ಪಿಗತೆ ಬೆನ್ನ ಹತ್ಬೇಕು, ಹಂಗ ಬೆನ್ನ ಹಚ್ಕೊಂಡ್ ಬರ್ತೀನಿ.
ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಎಲ್ಲೋಗ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಿನ್ನಡ ಬರ್ಕ ಕೊಟ್ಟೆಲ್ಲ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಿನ್ನಡ ಬರ್ಕ ಕೊಟ್ಟೆಲ್ಲ ಕೈ.